Hi guys, good morning. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. As ನೀವೆಲ್ಲರೂ ರಿಕ್ವೆಸ್ಟ್ ಮಾಡ್ದಂಗೆ ಇವತ್ತು ಕೂಡ ಇನ್ನೊಂದು ಡೈಲಿ ವ್ಲಾಗ್ನ ಶೂಟ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ಒಂದು 6:40ಗೆಲ್ಲ ಎದ್ದಿದ್ದೆ. ನನ್ನ ತಂಗಿ ಕೂಡ ಒಂದು 7 ಹಂಗೆಲ್ಲ ಹೊರಟ್ಬಿಡ್ತಾಳೆ. ಅದಕ್ಕೆ ನಾನು ಸ್ವಲ್ಪ ಬೇಗನೆ ಎದ್ದೆ. ವೆದರ್ ಮಾರ್ನಿಂಗ್ ಅಂತೂ ತುಂಬಾ ಚಳಿ ಚಳಿ ಅಂತ ಅನ್ನಿಸ್ತಿರುತ್ತೆ. ಅದಕ್ಕೆ ನಾನು ಆಚೆ ಬಂದಾಗೆಲ್ಲ ಫುಲ್ ಪ್ಯಾಕ್ ಮಾಡಿಕೊಂಡೇ ಬಂದುಬಿಡ್ತೀನಿ. ಸ್ವಲ್ಪ ಭಯ ಇರುತ್ತೆ ಅಲ್ವಾ ಈ ಟೈಮಲ್ಲಿ ಮತ್ತೆ ಏನಾದರೂ ಕೋಲ್ಡ್ ಗೀಲ್ಡ್ ಆಗಿಬಿಟ್ರೆ ಅಂತ ಅಂದ್ಬಿಟ್ಟು. ಆ್ಯಂಡ್ ನನಗೆ ಪರ್ಟಿಕ್ಯುಲರ್ಲಿ ಕೋಲ್ಡ್ ತುಂಬ ಒಂದು ಸ್ವಲ್ಪ ವೆದರ್ ಚೇಂಜ್ ಆದ್ರೂ ಆಗ್ತಾಯಿರುತ್ತೆ, ವಾಟ್ರ್ ಚೇಂಜ್ ಆದ್ರೂ ಆಗ್ತಾಯಿರುತ್ತೆ. ಟಚ್ ವುಡ್ ಈಗ ಕೋಲ್ಡ್ ಯಾವುದೇ ರೀತಿ ಆಗ್ತಿಲ್ಲ. Because ಯಾವಾಗೂ ನಾನು ಆಚೆ ಹೋಗ್ಬೇಕಾದ್ರೆ ಫುಲ್ ಪ್ಯಾಕ್ ಮಾಡಿಕೊಂಡೇ ಹೋಗ್ತೀನಿ. ಆ್ಯಂಡ್ ಆಚೆ ಟೈಮ್ ಸ್ಪೆಂಡ್ ಮಾಡೋದು ಈ ನಡುವೆ ತುಂಬ ಕಡಿಮೆ. ಜಸ್ಟ್ ಮಾರ್ನಿಂಗ್ ಸ್ವಲ್ಪ ಹೊತ್ತು ವಾಕ್ ಮಾಡಿ, ಮಾರ್ನಿಂಗ್ ಸ್ವಲ್ಪ ಹೊತ್ತು ಇದ್ದು ಬರೋದು. ಅದು ಬಿಟ್ಟರೆ ಮತ್ತೆ ಮಧ್ಯಾಹ್ನ ಸ್ವಲ್ಪ ಹೊತ್ತು, ಸಂಜೆ ಸ್ವಲ್ಪ ಹೊತ್ತು ಹೋಗ್ತೀನಿ ಅಷ್ಟೇ. ನೈಟ್ ಅಂತೂ ಇನ್ನೂ ತುಂಬ ಚಳಿ ಅಂತ ಅನ್ನಿಸ್ತಿರುತ್ತೆ. ಅದಕ್ಕೆ ನಾನು ಆ ಟೈಮಲ್ಲೆಲ್ಲ ಆಚೆ ಹೋಗೋದು ಸ್ವಲ್ಪ ಕಡಿಮೆ. ನನ್ನ ತಂಗಿ ಕೂಡ ರೆಡಿಯಾಗಿ ಅವಳು ಫುಲ್ ಪ್ಯಾಕಾಗಿ ಹೊರಟ್ಲು. ರ್ಯಾಪಿಡೋ ಬುಕ್ ಮಾಡಿದ್ದೆ. ಇಲ್ಲಿಂದ ನಮ್ಮನೆಯಿಂದ ಜಾಲಹಳ್ಳಿ ಕ್ರಾಸ್ವರೆಗೂ ಇಲ್ಲ 8ನೇ ಮೈಲಿವರೆಗೂ ರ್ಯಾಪಿಡೋದಲ್ಲಿ ಹೋಗಿ ಅಲ್ಲಿಂದ ಅವಳಿಗೆ ಕ್ಯಾಬ್ ಬರುತ್ತೆ. ಅಲ್ಲಿಂದ ಮತ್ತೆ ಜರ್ನಿ ಮಾಡಬೇಕು. ಸುಮಾರು ಜನ ನನ್ನ ತಂಗಿ ಬಗ್ಗೆ ಹೇಳಿ ಅಂತ ಕೇಳ್ತಾನೆ ಇರ್ತೀರ. ಅಂದರೆ ನಾನು ಆಲ್ಮೋಸ್ಟ್ ಹೇಳಿರ್ತೀನಿ ಎಲ್ಲನೂ ನಮ್ಮ ಫ್ಯಾಮಿಲಿ ಬಗ್ಗೆ. ಸ್ಟಿಲ್ ಈಗ ಹೊಸ್ದಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಜಸ್ಟ್ ಆ ಒಂದು ವಿಡಿಯೋ ರೆಕಮೆಂಡ್ ಮಾಡಿದರೆ ಯೂಟ್ಯೂಬ್ ನಿಮಗೆ ಜಸ್ಟ್ ಆ ಒಂದು ವಿಡಿಯೋ ಮಾತ್ರ ನೋಡಿರ್ತೀರ. ಆ ವ್ಲಾಗಲ್ಲಿ ನಾನು ನನ್ನ ತಂಗಿ ಬಗ್ಗೆ ಹೇಳಿದರೆ ನಿಮ್ಮ ತಂಗಿ ಏನು ಓದಿದ್ದಾರೆ, ಏನು ಮಾಡ್ತಿದ್ದಾರೆ ಅಂತ ಕೇಳ್ತಿರ್ತೀರ. ಈ ವ್ಲಾಗಲ್ಲಿ ನಾನು ಹೇಳಿದ್ದೀನಿ ಅವಳು ಏನು ಮಾಡ್ತಿದ್ದಾಳೆ ಎಲ್ಲನೂ. ಆ್ಯಂಡ್ ಏನು ಓದಿರೋದು ಅಂತಂದರೆ ಅವಳದು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ, ಈ ವರ್ಷ ಪಾಸ್ಡ್ ಔಟ್ ಅವಳು. ಆ್ಯಂಡ್ ಯಾವ ಕಾಲೇಜ್ ಅಂತ ಸುಮಾರು ಜನ ಕೇಳ್ತಾಯಿದ್ರಿ. ಸಪ್ತಗಿರಿ ಇಂಜಿನಿಯರಿಂಗ್ ಕಾಲೇಜ್, ಅದು ಚಿಕ್ಕಬಾಣಾವರ ಸೈಡ್ ಹೆಸರುಘಟ್ಟ ಮೇನ್ ರೋಡಲ್ಲಿ ಬರುತ್ತೆ. ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಅದು ಸ್ವಲ್ಪ ಫೇಮಸ್ ಇದೆ ಕಾಲೇಜು. ಅವಳು ಹೋಗಿದ್ದಾದಮೇಲೆ ನಂದು as usual routine morning time ನಿಮಗೆ ಗೊತ್ತೇ ಇರುತ್ತೆ. ವಾಕ್ ಮಾಡ್ತೀನಿ, ಸ್ವಲ್ಪ ಹೊತ್ತು ಆಚೆನೇ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು. ಅದಾದಮೇಲೆ ಮೆಡಿಟೇಷನ್, ನೆಕ್ಸ್ಟು ಬ್ರೀತಿಂಗ್ ಎಕ್ಸಸೈಸ್ ಸ್ವಲ್ಪ ಹೊತ್ತು ಮಾಡ್ತೀನಿ. ಅವತ್ತು ವೆದರ್ ಆಟ ಆಡಿಸ್ತಿತ್ತು, ಬಿಸಿಲು ಬರೋದು ಮತ್ತು ಮೋಡ ಎಲ್ಲ ಕವರ್ ಆಗೋದು, ಅದನ್ನೇ ನೋಡ್ತಾ ಕೂತಿದ್ದೆ. ಬಿಸಿಲು ಸ್ವಲ್ಪ ಬಿದ್ದರೆ ಒಂದು ರೇಂಜಿಗೆ ಪರವಾಗಿಲ್ಲ, ಚಳಿ ಅಂತ ಅನ್ನಿಸ್ತೆ, ಬಟ್ ಬೆಟರಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡಿದೆ ಬರುತ್ತೇನೋ ಬಿಸಿಲು ಅಂತ ಅಂದ್ಬಿಟ್ಟು. ಫೈನಲಿ ಅದು ಬರಲೇ ಇಲ್ಲ. ಮತ್ತು ನಾನು ಒಳಗಡೆ ಬಂದು ಮೆಡಿಟೇಷನ್ ಮಾಡ್ತಿದ್ದೆ ಅಲ್ವಾ, ಆವಾಗ ಲೈಟಾಗಿ ಬಿಸಿಲು ಬಂದಿದೆ. ನೋಡ್ತಿರ್ಬೋದು ನೀವೇನೇ, ನನ್ನ ಫೇಸ್ ಮೇಲೆಲ್ಲ ಬೀಳ್ತಿದೆ ಬಿಸಿಲು. ನಾನು ಎವ್ರಿ ಡೇ ಮಾರ್ನಿಂಗ್ ಟೈಮ್ ಇಲ್ಲ ನೈಟ್ ಟೈಮ್ ಬಿಸಿನೀರು ಕುಡಿಬೇಕಾದ್ರೆ ಎಲೆಕ್ಟ್ರಿಕ್ ಕೆಟಲ್ ಯೂಸ್ ಮಾಡಿಕೊಂಡು ವಾಟ್ರನ್ನ ಬಾಯ್ಲ್ ಮಾಡ್ಕೊತೀನಿ. ಒಬ್ರು ಯಾರೋ ಕಮೆಂಟ್ ಮಾಡಿದ್ರಿ ಎಲೆಕ್ಟ್ರಿಕ್ ಕೆಟಲ್ನ ಯೂಸ್ ಮಾಡಬೇಡಿ ಅಂತ. ನನಗೆ ಇಲ್ಲಿವರೆಗೂ ಅಂಥ ಡಿಸ್ಅಡ್ವಾಂಟೇಜಸ್ ಏನೂ ಕೇಳ್ಪಟ್ಟಿಲ್ಲ ಆ್ಯಂಡ್ ನನಗೂ ಎಕ್ಸ್ಪೀರಿಯನ್ಸ್ ಆಗಿಲ್ಲ. ನಿಮ್ಗೆ ಏನು ಆ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಅಂದ್ಬಿಟ್ಟು ದಯವಿಟ್ಟು ನನಗೂ ತಿಳಿಸ್ಕೊಡಿ ಕಮೆಂಟ್ ಸೆಕ್ಷನಲ್ಲಿ. ಯೂಶ್ವಲಿ ಹಾಸ್ಪಿಟ್ಲಲ್ಲಿ ಕೂಡ ಯೂಸ್ ಮಾಡ್ತಿರ್ತಾರೆ ಅಂತ ಏನು ನಾನು ನೋಡ್ದಂಗೆ ಎಫೆಕ್ಟ್ ಆಗಲ್ಲ ಅದರಿಂದ. ನೆಕ್ಸ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಲ್ಯಾಬ್ ಆ್ಯಂಡ್ ಗ್ಯಾಸ್ ಇವು ಯಾವಾಗಲೂ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ನೈಟ್ ಮಲಗಬೇಕಾದ್ರೂ ಅಡುಗೆ ಎಲ್ಲ ಆದಮೇಲೆ ಒಂದ್ಸತಿ ಕ್ಲೀನ್ ಮಾಡಿಬಿಟ್ಟೆ ಮಲಗೋದು. ಪಾತ್ರೆ ಒಂದು ತೊಳ್ಕೊಂಡಿರಲ್ಲ, ಅದನ್ನು ನಾನು ಮಾರ್ನಿಂಗ್ ಟೈಮ್ ಎದ್ದು ನಂದು ಮಾರ್ನಿಂಗ್ ರೂಟೀನ್ ಏನೇನಿದೆಯೋ ಅದನ್ನೆಲ್ಲ ಮುಗಿಸಿ ಆಮೇಲೆ ಪಾತ್ರೆಗಳನ್ನ ವಾಶ್ ಮಾಡ್ಕೊತೀನಿ. ಎಲ್ಲ ವ್ಲಾಗಲ್ಲೂ ನಾನಂತೂ ಹೇಳ್ತಾನೆ ಇರ್ತೀನಿ, ಪ್ರೆಗ್ನೆಂಟ್ ವುಮೆನ್ಸ್ ನೀರು ಚೆನ್ನಾಗಿ ಕುಡೀರಿ, ಯಾರೇ ಆಗಲಿ ನೀರು ಚೆನ್ನಾಗಿ ಕುಡಿತೀರಿ. ಆ್ಯಂಡ್ ಎಷ್ಟು ಲೀಟ್ರು ಕುಡಿತೀರಾ ಅಂತ ಅಂದ್ಬಿಟ್ಟು ಬೆಟರ್ ಮೆಜರ್ಮೆಂಟ್ ಇಟ್ಕೊಳ್ಳಿ. ನಾವು ಸುಮ್ಮನೆ ರ್ಯಾಂಡಮಾಗಿ ಕಪ್ಸ್ಗಳಲ್ಲಿ ಕುಡಿದ್ರೆ ಅಷ್ಟು ಗೊತ್ತಾಗಲ್ಲ ಎಷ್ಟು ಕುಡ್ದಿದ್ದೀವಿ ಇವತ್ತು ಅಂತ ಅಂದ್ಬಿಟ್ಟು. ನಾನು ಅದಕ್ಕೆ 2 ಲೀಟ್ರ್ ವಾಟ್ರ್ ಬಾಟ್ಲು ಬರುತ್ತೆ ಅಲ್ವಾ, ಅದರಲ್ಲಿ <laughs> ಮೆಜರ್ಮೆಂಟ್ ತೊಗೊಂಡು ಎವ್ರಿಡೇ ನನಗೊಂದು ಕೌಂಟ್ ಸಿಗುತ್ತೆ ಎಷ್ಟು ಕುಡಿತಿದ್ದೀನಿ ಅಂತ. ಚಿಕ್ಕ ಪುಟ್ಟ ಮಧ್ಯದಲ್ಲಿ ಮಜ್ಜಿಗೆ ಕುಡಿಯೋದು ಆ್ಯಂಡ್ ಬಿಸಿನೀರು ಕಾಸ್ಕೊಂಡು ಮಗ್ಗಲ್ಲಿ ಹಾಕೊಂಡು ಕುಡಿತಿರ್ತೀನಿ, ಅದೆಲ್ಲ ಏನು ಕೌಂಟ್ ಮಾಡಲ್ಲ. ಮೇಯ್ನ್ ಬಾಟ್ಲಲ್ಲಿ ಏನು ವಾಟ್ರ್ ಕುಡಿತೀನೋ ಅದನ್ನು ಮಾತ್ರ ನಾನು ಕೌಂಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಾರ್ the first time ನಾನು ಅಕ್ಕಿ ರೊಟ್ಟಿ ಟ್ರೈ ಮಾಡ್ತಾಯಿದ್ದೀನಿ. ಸಾರಿ, ಅಕ್ಕಿ ರೊಟ್ಟಿ ಅಂತಿದ್ದೀನಿ, ರಾಗಿ ರೊಟ್ಟಿ ಟ್ರೈ ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆನೂ ಕೂಡ ರೆಸಿಪಿ ಶೇರ್ ಮಾಡ್ತೀನಿ. ತುಂಬಾ ಟೈಮ್ ತೊಗೊಂತು ನನಗಂತೂ. ನಂಗೆ ಅವತ್ತೇನಾಗ್ಬಿಡ್ತು ಅಂದರೆ ನಿಂತ್ಕೊಂಡು ಸುಮಾರು ಹೊತ್ತು ಅಡುಗೆ ಮನೇಲೇ ಕೆಲಸ ಮಾಡಿದ್ರಿಂದ ಸುಸ್ತಾಗಿ ಹೋಗ್ಬಿಡ್ತು. ನಾನು ಆಮೇಲೆ ಹೇಳ್ತೀನಿ ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ. ವಾಯ್ಸ್ ಓವರ್ ಕೊಡಬೇಕಾದ್ರೂ ಕೂಡ ಸುಮಾರು ಸುಸ್ತಂತ ಅನ್ನಿಸ್ತಿರುತ್ತೆ ಕಂಟಿನ್ಯೂಸ್ ಆಗಿ ಮಾತಾಡಿ. ಪ್ಲೀಸ್ ಅದನ್ನೆಲ್ಲ ನೀವು ನೋಟಿಸ್ ಮಾಡಿ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ ಈ ಟೈಮಲ್ಲಿ, ಅದನ್ನು ಅರ್ಥ ಮಾಡ್ಕೊಳ್ಳಿ ಆ್ಯಂಡ್ ಅಡ್ಜಸ್ಟ್ ಮಾಡ್ಕೊಳ್ಳಿ ದಯವಿಟ್ಟು. ಆದಷ್ಟು ಚೆನ್ನಾಗೇ ಬಂದಿರುತ್ತೆ, ಬಟ್ ಸಮ್ಟೈಮ್ಸ್ ಕಂಟಿನ್ಯೂಸ್ ಆಗಿ ಮಾತಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗಿರುತ್ತೆ. ನಾನು ಅಕ್ಕಿ ರೊಟ್ಟಿಗೆ ಏನೇನು ಬೇಕೋ ಎಲ್ಲನೂ ವೆಜಿಟೇಬಲ್ಸ್ ಇಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಆ್ಯಸ್ ಯೂಶ್ವಲ್ ಅಕ್ಕಿ ರೊಟ್ಟಿಗೆ, ಸಾರಿ ರಾಗಿ ರೊಟ್ಟಿಗೆ ಮಾಡೋದಕ್ಕೆ ಕಟ್ ಮಾಡ್ಕೊತಿದ್ದೀನಿ. ಏನಂತಂದರೆ ಅಕ್ಕಿ ರೊಟ್ಟಿ ಅಂತಲೇ ಬರ್ತಿದೆ ಅವಲಿಂದ ಬಾಯಿಗೆ. ಯೂಶ್ವಲಿ ಅಕ್ಕಿ ರೊಟ್ಟಿಗೆ ಹಾಕ್ಕೊಂಡಿದ್ದು ನಾನು ಸೇಮ್ ಅದೇ ವೆಜಿಟೇಬಲ್ಸ್ನೇ ಹಾಕ್ಕೊತಿರೋದು. ಅಕ್ಕಿ ರೊಟ್ಟಿ ರೆಸಿಪಿ ನಾನು already I think 2 vlogs before ಏನೋ ಶೇರ್ ಮಾಡಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ವೋ ನೋಡಿ. ಒಬ್ಬರು ಟ್ರೈ ಮಾಡಿ ಚೆನ್ನಾಗಿ ಬಂದಿದೆ ಅಂತಂದ್ರಿ. ಆ್ಯಂಡ್ ಪಾಲಕ್ ಪಪ್ಪುನೂ ಅಷ್ಟೇ ಟ್ರೈ ಮಾಡಿ ಚೆನ್ನಾಗಿ ಬಂದಿದೆ, thank you ಅಂತ ಅಂದ್ಬಿಟ್ಟು DM ಮಾಡಿದ್ರಿ. ನೀವು ಹಂಗಾದ್ರೆ ನನ್ನ ರೆಸಿಪಿನ ನಾನು ತೋರ್ಸೋದನ್ನು ಟ್ರೈ ಮಾಡ್ತಿರ್ತೀರ ಅಂತ ಅನಿಸುತ್ತೆ. ಸೇಮ್ ಅದನ್ನೇ ವೆಜಿಟೇಬಲ್ಸ್ ಕಟ್ ಮಾಡಿಕೊಂಡೆ, ಆನಿಯನ್ನು ಮತ್ತು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು ಆ್ಯಂಡ್ ತಬಾಕ್ಸಿ ಸೊಪ್ಪು ಇದೆಲ್ಲ ಕಟ್ ಮಾಡಿಕೊಂಡು ನೆಕ್ಸ್ಟು ಚಿಲ್ಲಿ ಒಂದೆರಡು ಮೂರು ಮೀಡಿಯಮ್ ಸೈಜ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಬಾಣಲೆಗೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ತಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು, ಜೀರಿಗೆ ಆ್ಯಂಡ್ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಆ್ಯಡ್ ಮಾಡಿಕೊಂಡು ಒಂದು 1 ಟೇಬಲ್ ಸ್ಪೂನ್ ರಾಗಿ ಹಸಿಟ್ಟು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ತರಕಾರಿ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವೋ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಅದು ಒಂದು ಕುದಿ ಬಂದಮೇಲೆ ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ರಾಗಿ ಹಸಿಟ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ನನಗೇನು ಅನ್ನಿಸ್ತು ಅಂತಂದರೆ, ನಾನು ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದೆ ಅಲ್ವಾ, ಆ ಪ್ರೊಸೀಜರೇ ಟ್ರೈ ಮಾಡಬೇಕಿತ್ತು ಅಂತ ಅನ್ನಿಸ್ತು. ನಿಜವಾಗ್ಲೂ ಇದು ಲಾಂಗ್ ಪ್ರೊಸೀಜರು, ನನಗೆ ಅಷ್ಟೊತ್ತೆಲ್ಲ ನಿಂತ್ಕೊಂಡು ಮಾಡೋಕ್ಕೆ ಅಷ್ಟು ಪೇಷನ್ಸ್ ಇರಲ್ಲ ಈ ಟೈಮಲ್ಲಿ. ಆ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ಅದು ಸ್ವಲ್ಪ ಆರ್ಕೊಂಡಿದ್ದಾದ್ಮೇಲೆ ಈ ರೀತಿ ಉಂಡೆ ಮಾಡ್ಕೊಂಡು ತೊಟ್ಕೊಳ್ಳೋದಷ್ಟೇ, ಬಟರ್ ಪೇಪರ್ ಯೂಸ್ ಮಾಡಿಕೊಂಡು. ನೀವು ಮೇ ಬಿ ಯಾರೋ don't use plastic ಅಂತ ಕಮೆಂಟ್ ಮಾಡಿದ್ರಲ್ಲ, ಈ ಪೇಪರ್ಗೆ ಏನಾದರೂ ಕಮೆಂಟ್ ಮಾಡಿದ್ರೇನೋ ಗೊತ್ತಿಲ್ಲ, ಇದು ಬಟರ್ ಪೇಪರ್ ಇದೇನು ಆಗಲ್ಲ. ಆ್ಯಂಡ್ ಪ್ರತಿಯೊಂದು ಅಂದರೆ ಒಂದೊಂದೇ ಒಂದೊಂದೇ ಈ ರೀತಿ ತೊಟ್ಕೊಂಡು ಬೇಯಿಸೋದು, ಈ ರೀತಿ ನನಗೆ ಸುಮಾರು ಹೊತ್ತು ಕಿಚನಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ ನಿಂತ್ಕೊಂಡು, ಅದಕ್ಕೆ ಅಂತ ಅನ್ನಿಸ್ತೆ. ತುಂಬಾ ಸುಸ್ತಾಗ್ತಿತ್ತು ಅವತ್ತು ನನಗೆ.
ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾನು ಕಂಪ್ಲೀಟ್ ರೆಸ್ಟ್ ಮಾಡಿದೆ. ಸಿಕ್ಕಾಪಟ್ಟೆ ಸುಸ್ತು ಅನ್ನಿಸ್ತು. ರಂಜಿತ್ ಅಂತೂ ನೀನು ನೆಕ್ಸ್ಟ್ ಟೈಮ್ ಈ ಥರ ತುಂಬ ಟೈಮ್ ತೊಗೊಳ್ಳೋ ಅಂಥ ಬ್ರೇಕ್ಫಾಸ್ಟ್ ಎಲ್ಲ ಪ್ರಿಪೇರ್ ಮಾಡೋಕ್ಕೆ ಹೋಗ್ಬೇಡ, ಸಿಂಪಲ್ಲಾಗಿ ಒಂದು 20 ಮಿನಿಟ್ಸಲ್ಲೇ ಮುಗಿಸೋ ಅಂಥದ್ದು ನೋಡು, ಸುಮ್ಮನೆ ಯಾಕೆ ಈ ಟೈಮಲ್ಲಿ ಅಂತ ಹೇಳ್ತಿದ್ರು. ಬಟ್ ಚೆನ್ನಾಗಿತ್ತು ರಾಗಿ ರೊಟ್ಟಿ. ನೆಕ್ಸ್ಟ್ ಟೈಮ್ ಏನಾದರೂ ನಾನು ಟ್ರೈ ಮಾಡಿದ್ರೆ, ನಾನು ನಿಜವಾಗ್ಲೂ ನೆಕ್ಸ್ಟ್ ಡೆಲಿವರಿ ಆಗೋವರೆಗೂ ಟ್ರೈ ಮಾಡೋಕ್ಕೆ ಹೋಗಲ್ಲ. If in case ಏನಾದರೂ ಟ್ರೈ ಮಾಡಿದ್ರೆ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಮಾಡ್ಕೊಂಡಿದ್ನಲ್ಲ, ಅದು ತುಂಬ ಸಿಂಪಲ್ ಅಂತ ಅನಿಸುತ್ತೆ. ಇದು ಸ್ವಲ್ಪ ಟೈಮ್ ಕನ್ಸ್ಯೂಮ್ ಜಾಸ್ತಿನೇ ಮಾಡ್ತೆ ನನಗೆ. ವೆಜಿಟೇಬಲ್ಸ್ ಕಟ್ ಮಾಡೋದಕ್ಕೂ ನನಗೆ <laughs> ಟೈಮ್ ಸ್ವಲ್ಪ ಜಾಸ್ತಿನೇ ತಗೊಳುತ್ತೆ ಇವಾಗ. ಅದಾದಮೇಲೆ ನಾನು ಸುಸ್ತಾಗಿತ್ತಲ್ವ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ videos shorts every day upload ಮಾಡೋದಿರುತ್ತಲ್ವ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ನೆಕ್ಸ್ಟು ತಲೆಗೆ ಆಯಿಲ್ ಆದರೂ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತಿದ್ದೀನಿ. ನನ್ನ ಫೇಸನ್ನು ನೋಡ್ತಿರ್ಬೋದು ನೀವು, ಒಂಥರ ಮಾಡ್ಕೊಂಡಿದ್ದೀನಿ, ಅಷ್ಟು ಡಲ್ಲಾಗಿತ್ತು ಅವತ್ತು. ಬಟ್ ಸ್ಟಿಲ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಎಂಡ್ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೆ ಅವತ್ತು. ಆಯಿಲ್ ಅಪ್ಲೈ ಮಾಡಿ ಮತ್ತೆ ನಾನು ಕಂಪ್ಲೀಟ್ ಡೇ ಅವತ್ತು ರೆಸ್ಟ್ ಮಾಡಿದ್ದೆ ಆಯಿತು. ಈವ್ನಿಂಗ್ ಹಂಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಫ್ರೆಶ್ ಅಪ್ ಆಗೋಣ ಅಂತ ಅಂದ್ಬಿಟ್ಟು ಅವಾಗ ಎದ್ದು ರೂಮಿಂದ ಆಚೆ ಬಂದಿದ್ದೀನಿ. ರೀಸೆಂಟಾಗಿ ಒಬ್ಬರು ನನ್ನ short video and long video ಎಲ್ಲ ಅಬ್ಸರ್ವ್ ಮಾಡಿ ಕುಕ್ಕುರ್ಗಾಲಲ್ಲೆಲ್ಲ ಕೂರಬೇಡಿ ಈ ಟೈಮಲ್ಲಿ ಅಂತ ಕಮೆಂಟ್ ಮಾಡಿದ್ರಿ. ನಾನು ಈ ವ್ಲಾಗ್ ಶೂಟ್ ಮಾಡಿದ್ದ ದಿನ ನೀವಿನ್ನೂ ಕಮೆಂಟ್ ಮಾಡಿರಲಿಲ್ಲ, ಹಾಗಾಗಿ ಈ ಟೈಮಲ್ಲೂ ಕೂಡ ಕಸ ಗುಡಿಸ್ಬೇಕಾದ್ರೆ ಆ ರೀತಿಯೇ ಕೂತಿದ್ದೀನಿ. ಈ ರೀತಿ ಏನಾದರೂ ಸಜೆಷನ್ಸ್ ಹೇಳೋದಿದ್ರೆ, ನಂದು ಕರೆಕ್ಟ್ ಮಾಡೋದಿದ್ರೆ ದಯವಿಟ್ಟು ಕಮೆಂಟ್ಸ್ ಮಾಡ್ತಾಯಿರಿ. ಯಾಕಂದರೆ ನನಗೂ ಇದು ಹೊಸದ ಜರ್ನಿ ಅಲ್ವಾ, ಎಷ್ಟೊಂದು ವಿಷಯಗಳು ಗೊತ್ತಿರಲ್ಲ. ಪ್ಲೀಸ್ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಕರೆಕ್ಟ್ ಮಾಡ್ತಾಯಿರಿ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದಿದ್ದಾದಮೇಲೆ ಸ್ವಲ್ಪ ಲೈಟ್ ಫೀಲ್ ಅಂತ ಅನ್ನಿಸ್ತಿತ್ತು. ಮಾರ್ನಿಂಗಿಗಿಂತ ಕಂಪೇರ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸುಸ್ತು ಅನ್ನಿಸ್ತಿತ್ತು. ಆ್ಯಂಡ್ ರಾಗಿ ರೊಟ್ಟಿ ಬೇಗ ಡೈಜೆಷನ್ ಆಗಲ್ಲ. ರಾಗಿ ರೊಟ್ಟಿ ಅಂತಲ್ಲ, ರಾಗಿ ಐಟಮ್ ಮುದ್ದೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ನಾನು ಅವತ್ತು ಮಾರ್ನಿಂಗ್ ರಾಗಿ ರೊಟ್ಟಿ ತಿಂದೆ, ಮತ್ತು ಮಧ್ಯಾಹ್ನನೂ ಅದನ್ನೇ ಒಂದು ಮಾಡ್ಕೊಂಡು ತಿಂದೆ. ಕಂಪ್ಲೀಟ್ ಡೇ ಹೆಂಗೆ ಅಂದರೆ ಫುಲ್ಲು ಪ್ಯಾಕ್ ಆಗಿರೋ ಥರ ಇತ್ತು, ಸ್ಟೊಮಕ್ ಎಲ್ಲ ಏನೋ ಫುಲ್ ಆಗಿರೋ ಥರನೇ ಇತ್ತು. ನಾನು ಯೂಶ್ವಲಿ ಈ ಟೈಮಲ್ಲಿ ಹಸಿವು ತುಂಬ ಆಗ್ತಿರುತ್ತೆ. ಬ್ರೇಕ್ಫಾಸ್ಟ್ ಮಾಡಿ ಕೂಡ 1.5 ಅವರ್ 2 ಅವರ್ಸಲ್ಲೇ ಮತ್ತೆ ಹಸಿವು ಆಗ್ತಿರುತ್ತೆ. ಅವತ್ತು ನನಗೆ ಹಸಿವು ಅನ್ನೋದೇ ಆಗ್ತಿರ್ಲಿಲ್ಲ. ಮಧ್ಯಾಹ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದ್ದು ಮತ್ತು ಸಂಜೆ ಮಧ್ಯಾಹ್ನ ರಾಗಿ ರೊಟ್ಟಿ ತಿಂದಿರೋದಷ್ಟೇ. ಮಿಡಿಲಲ್ಲಿ ನಾನೇನು ಸ್ನ್ಯಾಕ್ಸ್ ಆಗಿರ್ಬೋದು, ಅಂದರೆ ಫ್ರೂಟ್ಸೇ ಹಾಲೇ ಏನೇ ಆಗಲಿ ಮಾಡಿಕೊಂಡು ತಿನ್ನಲೇ ಇಲ್ಲ. ಸಮ್ ಡೇಸ್ ಈಗೂ ಇರ್ತವೆ, ನಾವು ಕೂಡ ಲೋ ಫೀಲ್ ಆಗ್ತೀವಿ, ಯಾವಾಗಲೂ ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ. ಅನ್ಎಕ್ಸ್ಪೆಕ್ಟೆಡ್ಲಿ ಈ ರೀತಿ ವೇರಿಯೇಷನ್ಸ್ ಆಗಿರುತ್ತೆ. ಫ್ರೆಶ್ ಅಪ್ ಆಗಿಬಿಟ್ಟು ಬಂದು ಅಲ್ಲೇ ಆಚೆ ಕಡೆ ಚೇರ್ ಇರುತ್ತೆ, ಯಾವಾಗಲೂ ಒಂದು ಮನೆ ಮುಂದೆ ಇದು ಚೇರ್ ಇಟ್ಕೊಂಡಿರ್ತೀನಿ. ತುಂಬ ಕಂಫರ್ಟಬಲ್ ಅನಿಸುತ್ತೆ ಈ ಟೈಮಲ್ಲಿ ಚೇರ್ ಮೇಲೆ ಕೂರೋದಕ್ಕೆ. ಬ್ಯಾಕ್ ಪೇನ್ ಬೇರೆ ಇರುತ್ತಲ್ವ, ಆರಾಮಾಗಿ ಕುತ್ಕೋಬೋದು. ಸ್ವಲ್ಪ ಹೊತ್ತಲ್ಲಿ ಕುತ್ಕೊಂಡು ಅದಾದಮೇಲೆ ಒಂದು 5-10 ಮಿನಿಟ್ಸ್ ವಾಕ್ ಮಾಡಿದೆ ಅಷ್ಟೇ. ಮಾಡಿದ್ದಾದಮೇಲೆ ಬುಕ್ ಏನಾದರೂ ಓದೋಣ ಅಂತ ಅಂದ್ಬಿಟ್ಟು ಮತ್ತೆ ಒಳಗಡೆ ಬಂದು ಒಬ್ಬರು ಹೇಳಿದ್ರಿ ಬುಕ್ ಓದೋದನ್ನು ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ರೂಟೀನಲ್ಲಿ, ಎಲ್ಲ ಪರ್ಫೆಕ್ಟಾಗಿದೆ ಅಂತ ಅಂದ್ಬಿಟ್ಟು. ಬುಕ್ ಓದ್ತೀನಿ, ಬಟ್ ಎಲ್ಲ ವ್ಲಾಗಲ್ಲೂ ಅದನ್ನು ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಹಾಕಲ್ಲ. ಸಮ್ ಡೇಸ್ ಸ್ಕಿಪ್ ಕೂಡ ಆಗಿರುತ್ತೆ, ನಾನು ಯಾವಾಗಾದರೂ ನಾನ್ ವೆಜ್ ತಿಂದಾಗ ಈ ರೀತಿ. ಅದಕ್ಕೆ ನಾನು ಏನು ಮಾಡ್ತೀನಿ, ಈವ್ನಿಂಗ್ ಟೈಮ್ ಫ್ರೆಶ್ ಅಪ್ ಆಗಿದ ತಕ್ಷಣ ಈ ರೀತಿ ಕುತ್ಕೊಂಡು ಬುಕ್ ಓದ್ಬಿಡ್ತೀನಿ, ಜೋರಾಗಿ ಓದ್ತಿರ್ತೀನಿ.
ಈ ಟೈಮಲ್ಲಿ ಜೋರಾಗೆ ಓದಬೇಕು. ಪಾಪು ಕೂಡ 5th month ಆದಮೇಲೆ ಎಲ್ಲನೂ ಕೇಳಿಸ್ತಿರುತ್ತೆ. ಆವಾಗಲೇ ಹೇಳ್ದಂಗೆ ಮಾರ್ನಿಂಗಿಂದ ಬರೀ ರಾಗಿ ರೊಟ್ಟಿ ತಿಂದಿರೋದಷ್ಟೇ, ಬೇರೆ ಏನೂ ತಿಂದಿರಲಿಲ್ಲ. ಅದಕ್ಕೆ ಈವ್ನಿಂಗ್ ಫ್ರೆಶ್ ಅಪ್ ಆಗಿದ ತಕ್ಷಣ ಸ್ವಲ್ಪ ಹಶ್ವಾಗ್ತಿರುತ್ತೆ ಯೂಶ್ವಲಿ ಫ್ರೆಶ್ ಅಪ್ ಆದಮೇಲೆ, ಇಲ್ಲ ಈವ್ನಿಂಗ್ ಟೈಮ್ ನನಗೇನಾದರೂ ತಿನ್ನಬೇಕು ಬಿಸಿದು ಅಂತ ಅನ್ನಿಸ್ತಿರುತ್ತೆ. ಫ್ರೂಟ್ಸ್ ಇದ್ದರೆ ಫ್ರೂಟ್ಸ್ ತಿಂತೀನಿ, ಇಲ್ಲಾಂದರೆ ಹಾಲಿದ್ದರೆ ಹಾಲು ಕಾಸ್ಕೊಂಡು ಕುಡಿತೀನಿ. ಅವತ್ತು ಡೇ ಬೇರೆ ಸರಿ ಇರಲಿಲ್ಲಲ್ಲ, ಸ್ವಲ್ಪ ಟೀ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಅದಕ್ಕೆ ಇಲ್ಲಿ ಸ್ವಲ್ಪ ನಾನು ಟೀನೇ ಮಾಡ್ಕೊತಿದ್ದೀನಿ. ಟೀ ಮಾಡ್ಕೊಂಡು ಕುಡ್ದು ನೆಕ್ಸ್ಟು ನಾನು ಅಮ್ಮ ಊರಿಂದ ಸೆಂಡೆಕಾಯಿ ಕಟ್ಟು ಕಳಿಸಿದ್ರು ನನ್ನ ತಂಗಿ ಹತ್ರ. ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ತೋರಿಸಿದ್ದೀನಿ. ಅದರಲ್ಲಿ ಒಂದಿನ ಸಪ್ಪು ನೀರು ಅಂತ ನಮ್ಮ ಸೈಡ್ ಮಾಡ್ತಾರೆ, ಅದನ್ನು ಮಾಡ್ಕೊಂಡಿದ್ದೆ. ಇನ್ನೂ ಇದೆಯಲ್ಲ ಕಾಳು ಎಷ್ಟೊಂದಿದೆ, ಯಾಕೆ ವೇಸ್ಟ್ ಮಾಡೋದು, ಅದು ಹೊಲದಲ್ಲಿ ಬೆಳೆದಿರೋದು ತುಂಬ ಚೆನ್ನಾಗಿರುತ್ತೆ ಕಾಳು. ಅದಕ್ಕೆ ಏನಾದರೂ ಮಾಡೋಣ ಇವತ್ತು ಡಿನ್ನರ್ಗೆ ಕಾಳು ಯೂಸ್ ಮಾಡಿಕೊಂಡೆ ಅಂತ ಅಂದ್ಬಿಟ್ಟು ಕಾಳೆಲ್ಲ ಕುತ್ಕೊಂಡು ಸುಲಿತಾ ಇದ್ದೀನಿ. ಯೂಶ್ವಲಿ ರಂಜಿತ್ ಕೂಡ ಮಾರ್ನಿಂಗ್ ಅರಿಬರಿಲಿ ಬ್ರೇಕ್ಫಾಸ್ಟ್ ತಿಂತಾರೆ. ಯೂಶ್ವಲಿ ಮಾರ್ನಿಂಗ್ ಸ್ವಲ್ಪ ಲೈಟಾಗೆ ತಿಂತೀವಿ ಅಲ್ವಾ, ಆ್ಯಂಡ್ ಆಫ್ಟರ್ನೂನ್ ಅವ್ರು ಆಚೆ ತಿಂತಾರೆ. ನೈಟ್ ಟೈಮ್ ಆದರೆ ಸ್ವಲ್ಪ ಆರಾಮಾಗಿ ಕುತ್ಕೊಂಡು ಸ್ಯಾಟಿಸ್ಫೈಡಾಗಿ ಊಟ ಮಾಡೋದು. ಅದಕ್ಕೆ ನಾನು ಆದಷ್ಟು ನೈಟ್ ಟೈಮ್ ಏನು ಮಾಡ್ತೀನಿ ಅಂತಂದರೆ, ನಾನು ಸ್ವಲ್ಪ ಓಕೆ ಇದ್ದೀನಿ ಅಂತಂದರೆ ಈ ರೀತಿ ಅವ್ರಿಗಿಷ್ಟ, ಅವ್ರಿಗೆ ಕಾಳು ಯೂಸ್ ಮಾಡ್ಕೊಂಡು ನಮ್ಮ ಸೈಡ್ ಮಾಡ್ತಾರೆ ಸಾಂಬಾರುಗಳು, ಆ ಥರ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ನೈಟ್ ಟೈಮ್ ಆದಷ್ಟು ಅವ್ರಿಗಿಷ್ಟ ಆಗೋ ಥರನೇ ಅಡುಗೆ ಮಾಡಿಟ್ಟಿರ್ತೀನಿ, ಅವಾಗಾದರೂ ಕುತ್ಕೊಂಡು ನೆಮ್ಮದಿಯಾಗಿ ತಿನ್ನಲಿ ಅಂತ. ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಸೈಡು ಬದನೆಕಾಯಿ ಬಜ್ಜಿ ಎಲ್ಲ ನಮ್ಮ ಸೈಡ್ ವ್ಲಾಗ್ ನೋಡ್ತಿದ್ರೆ ಅವ್ರಿಗೆ ಗೊತ್ತಿರುತ್ತೆ, ಕೆಲವು ಸೈಡ್ ಇದನ್ನು ಮಾಡಲ್ಲ. ಅದನ್ನು ಮಾಡೋದಕ್ಕೆ ಕೆಲವೊಂದು ಐಟಮ್ಸ್ ಬೇಕಿತ್ತು, ಲೈಕ್ ಬದನೆಕಾಯಿ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪು, ಇದೆಲ್ಲನೂ. ರಂಜಿತ್ ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಅಂತಂದರು. ಅದಕ್ಕೆ ನಾನು ಜೆಪ್ಟೋದಲ್ಲೇ ಆರ್ಡ್ರು ಮಾಡಿಕೊಂಡೆ. ಸಮ್ಟೈಮ್ಸ್ ಎಮರ್ಜೆನ್ಸಿ ಇದ್ದಾಗ ಜೆಪ್ಟೋದಲ್ಲಿ ಆರ್ಡ್ರು ಮಾಡ್ಕೊತೀನಿ. ವೆಜಿಟೇಬಲ್ಸ್ ಪರ್ಟಿಕ್ಯುಲರ್ಲಿ ನನಗೆ ಹೊರಗಡೆನೇ ಇಷ್ಟ ಆಗುತ್ತೆ, ನಾವೇ ನೋಡಿ ತೊಗೋಬೋದಲ್ಲ ಅಂತ ಅಂದ್ಬಿಟ್ಟು. ಬಜ್ಜಿ ಯಾವ ರೀತಿ ಮಾಡ್ತೀವಿ ನಮ್ಮ ಸೈಡ್ ಅಂತ ಅಂದ್ಬಿಟ್ಟು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ನಾನು ಏನು ಸುಲಿದಿದ್ನಲ್ವ ಕಾಳು, ಅದನ್ನು ಹಾಕ್ಕೊಂಡು ಒಂದು 5 ಟೊಮೊಟೊ, ಒಂದು 3 ಏನೋ ಬದನೆಕಾಯಿ ಹಾಕ್ಕೊಂಡಿದ್ದೆ, ಒಂದು 4-5 ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಉಪ್ಪಾಕಿ ಬೇಯಿಸ್ಕೊಂಡಿದ್ದಾದಮೇಲೆ ಒಂದು 2ರಿಂದ 3 ವಿಜಿಲ್ ಕೂಗಿಸ್ಕೊಂಡು ನೆಕ್ಸ್ಟ್ ನಾವು ಅದೇನು ಬೇಯಿಸಿಟ್ಕೊಂಡಿರ್ತೀವೋ ಟೊಮೊಟೊ ಮತ್ತು ಬದನೆಕಾಯಿ, ಚಿಲ್ಲಿ ಇದನ್ನೆಲ್ಲ ಸಪ್ರೇಟ್ ಬಾಕ್ಸ್ಗೆ ಹಾಕ್ಕೊಂಡು, ಅಂದರೆ ಈ ರೀತಿದೊಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಟೊಮೊಟೊ ರೇಟ್ ತುಂಬಾ ಇದೆ ಇವಾಗ, ಬಟ್ ಸ್ಟಿಲ್ ಅಡುಗೆ ಮಾಡಲೇಬೇಕಂದ್ರೆ ಯೂಸ್ ಮಾಡಬೇಕಾಗುತ್ತೆ. ಅವತ್ತು ನಮ್ಮ ಮನೇಲಿ ತಂಗಿ ಅಂದರೆ ಜ್ಯೋತಿನೂ ಇದ್ಲಲ್ವ ಲಂಚ್ಗೆ ಅಲ್ಲ ಡಿನ್ನರ್ಗೆ, ಹಾಗೆ ಸಾಂಬಾರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಬೇಕು. ರಂಜಿತ್ಗೆ ಯೂಶ್ವಲಿ ಸಾಂಬಾರು ಜಾಸ್ತಿನೇ ಇರಬೇಕು, ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಅವತ್ತು ಮಾಡಿದ ಕೂಡ ಎಲ್ಲನೂ ಖಾಲಿನೇ ಆಯಿತು. ನೆಕ್ಸ್ಟು ನಾವು ಕಟ್ ಮಾಡ್ಕೊಂಡಿರೋ ಆನಿಯನ್ನು ಮತ್ತು ಕೊತ್ತಂಬರಿ ಸೊಪ್ಪು ಅದೆರಡನ್ನೂ ಆ್ಯಡ್ ಮಾಡಿಕೊಂಡು ನಾವೇನು ಬೇಯಿಸಿಟ್ಟಿರ್ತೀವೋ ಕಾಳನ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಬೋದು. ನನಗೆ ಸ್ವಲ್ಪ ಗಟ್ಟಿ ಇದೆ ಅನ್ನಿಸ್ತು, ಅದಕ್ಕೆ ನಾವು ಬೇಯಿಸಿರ್ತೀವಲ್ವ ಸೊಪ್ಪು ನೀರು ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಒಗ್ಗರಣೆಗೆ ಸಾಸಿವೆ ಜೀರಿಗೆ ಕರಿಬೇವು ಹಾಕ್ಕೊಂಡ್ರೆ ಮುಗೀತು ಅಷ್ಟೇ. ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು ಆ್ಯಂಡ್ ಮೈಲ್ಡಾಗೆ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಸಾಂಬಾರು ಯಾರು ಜಾಸ್ತಿ ಇಷ್ಟಪಡಲ್ವೋ ಅಂಥವ್ರಿಗೆ ತುಂಬ ಇಷ್ಟ ಆಗುತ್ತೆ ಈ ಸಾಂಬಾರು. ರಂಜಿತ್ ಬಂದರು ಅಷ್ಟೊತ್ತಿಗೆ.
ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ರು, ಅದನ್ನು ಚೆಕ್ ಮಾಡ್ತಾಯಿದ್ದೆ. ನಿನ್ನ ಫೇವ್ರೇಟ್ ತೊಗೊಂಡು ಬಂದಿದ್ದೀನಿ ನೋಡು ಅಂತಂದರು. ನಾನು ಏನಿರ್ಬೋದು ಅಂತ ನೋಡಿದೆ, ಮ್ಯಾಂಗೋ. ನಾನು ಕೇಳ್ತಿರ್ತೀನಿ ಮಾವಿನಕಾಯಿ ಎಲ್ಲ ಸಿಕ್ಕರೆ ತೊಗೊಂಡು ಬನ್ನಿ ಅಂತ ಅಂದ್ಬಿಟ್ಟು, ಅದಕ್ಕೆ ಅದನ್ನು ಕೂಡ ತೊಗೊಂಡು ಬಂದಿದ್ರು. ನಾನು ಅವ್ರಿಗೇನಾದರೂ ಸ್ನ್ಯಾಕ್ಸ್ ತೊಗೊಂಡು ಬನ್ನಿ ಅಂತಂದರೆ ಫ್ರೂಟ್ಸ್ ತರ್ತಾರೆ, ಇಲ್ಲ ಡ್ರೈ ಫ್ರೂಟ್ಸ್ ತರ್ತಾರೆ, ಇಲ್ಲ ಮನೇಲಿ ಏನಾದರೂ ಹಾಲು ಇರಲಿಲ್ಲ ಅಂದರೆ ಹಾಲು ತಂದು ಕೊಡ್ತಾರೆ. ಇಷ್ಟೇ ಇವಾಗ ನಮ್ಮ ಮನೇಲಿ ನಡೀತಿರೋದು. ಎಲ್ಲೋ ತುಂಬ ಅಪರೂಪಕ್ಕೆ 15 ದಿನಕ್ಕೋ 20 ದಿನಕ್ಕೋ ಸ್ವಲ್ಪ ಸ್ಪೈಸಿಯಾಗಿರೋದು ಏನಾನ ತಂದು ಕೊಡ್ತಾರೆ ಅಷ್ಟೇ. ನೆಕ್ಸ್ಟು ನನ್ನ ತಂಗಿ ಕೂಡ ಅಷ್ಟೊತ್ತಿಗೆ ಬಂದು ಅವಳು ಕೂಡ ಫ್ರೆಶ್ ಅಪ್ ಆದ್ಲು. ಊಟ ಮಾಡೋಣ ಅಂತ ಅಂದ್ಬಿಟ್ಟು ಕೂತಿದ್ದೀವಿ. ನೋಡಿ ಟೈಮ್ 8:15 ಏನೋ ಆಗಿದೆ, ಈ ಟೈಮಲ್ಲಿ ಊಟ ಮಾಡ್ತಿದ್ದೀವಿ. ಆ್ಯಕ್ಚುಲಿ ಅವತ್ತು ಸ್ವಲ್ಪ ಲೇಟೇ ಆಯಿತು. ನಾವು ಯೂಶ್ವಲಿ 7, 7:30ಗೆಲ್ಲನೂ ಊಟ ಮಾಡಿಬಿಡ್ತೀವಿ. ನಾನು ಸಪ್ಲಿಮೆಂಟ್ಸ್ ತೊಗೊಳೋದಿರುತ್ತೆ ಆ್ಯಂಡ್ ಸ್ವಲ್ಪ ಹೊತ್ತು ವಾಕ್ ಮಾಡೋದಿರ್ತದೆ. ನೈಟ್ ಟೈಮ್ ನಾನು ಊಟ ಎಲ್ಲ ಆಗಿ ಸಪ್ಲಿಮೆಂಟ್ಸ್ ತೊಗೊಂಡು ವಾಕ್ ಮಾಡಿದ್ದಾದ್ಮೇಲೆ ಮತ್ತೆ ಹಶ್ವಾಗ್ತಿರುತ್ತೆ. ಫ್ರೂಟ್ಸ್ ಏನಾದರೂ ತಿಂದು ಇಲ್ಲ ಹಾಲು ಏನಾದರೂ ಕುಡಿದು ಮತ್ತೆ ಮಲಗಬೇಕಾದ್ರೆ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊತೀನಿ. ಒಟ್ನಲ್ಲಿ 9:30 10ಗೆಲ್ಲ ಬೆಡ್ಗೆ ಹೋಗ್ಬಿಡ್ತೀನಿ. ನೋಡಿ, ನಾನು ಅಡುಗೆ ಮಾಡೋದಲ್ಲದೆ ಎಲ್ರಿಗೂ ಈ ರೀತಿ ಬಡಿಸಿ ಕೂಡ ಕೊಡಬೇಕು. ಹಾಗೇನಿಲ್ಲ, ತುಂಬ ಟಯರ್ಡ್ ಅಂತ ಅನ್ಸಿದ್ರೆ ರಂಜಿತೆ ಎಲ್ಲ ಮಾಡ್ತಾರೆ. ನಾನು ಓಕೆ ಇದ್ದೀನಿ ಅಂತ ಅನ್ಸಿದ್ರೆ ನನಗೆ ನಾನೇ ಮಾಡಿಕೊಡ್ತೀನಿ. ಅವರೂ ನಿಜವಾಗ್ಲೂ ನಾವು ಮನೇಲಿರೋರ್ಗೇ ಏನೋ ಕೆಲಸ ಮಾಡಿ ನಮಗೇ ಸಮ್ಟೈಮ್ಸ್ ಸುಸ್ತು ಟಯರ್ಡ್ ಅಂತ ಅನ್ನಿಸ್ತಿರುತ್ತೆ. ಅಂಥದ್ರಲ್ಲಿ ಅವ್ರು ಆಚೆ ಹೋಗಿ ವರ್ಕ್ ಮಾಡ್ಕೊಂಡು ಅವ್ರದ್ದೇ ಆದ ಪ್ರೆಷರ್ಸ್, ಅವ್ರದ್ದೇ ಆದ ಸ್ಟ್ರೆಸ್ ಸುಮಾರು ಇರುತ್ತೆ. ಇನ್ನು ಮನೆಗೆ ಬಂದಾಗಲೂ ನಾವೇನಾದರೂ ಹೇಳಿದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ನಾನು ಆಲ್ರೆಡಿ ಹೇಳಿದ್ದೀನಿ ಒಂದು ವ್ಲಾಗಲ್ಲಿ, ಅವ್ರಿಗೆ ಕಡಿಮೆ ನಾನು ಹೇಳೋದು ಕೆಲಸ. ನನಗೆ ಒಂದು ಸಪೋರ್ಟ್ ಬೇಕು ಅಂತ ಅಂದಾಗ ಮಾತ್ರನೇ ನಾನು ಅವ್ರಿಗೆ ಕೆಲಸ ಹೇಳ್ತೀನಿ. ಇನ್ನು ಮಿಕ್ಕಿದ ಟೈಮಲ್ಲಿ ನಾನೇ ಆರಾಮಾಗಿ ಮಾಡ್ಕೊತೀನಿ. ಅದನ್ನು ಬಿಟ್ಟು ನನಗೆ ಇನ್ನೇನಿರುತ್ತೆ ಮಾಡೋಕ್ಕೆ ಕೆಲಸ ಮನೇಲಿ ಅಲ್ವಾ. ಎಲ್ಲರೂ ಕುತ್ಕೊಂಡು ಇವಾಗ ಊಟ ಮಾಡ್ತಿದ್ದೀವಿ. ನಾನು ಕ್ಯಾಮ್ರಾ ಆನ್ ಮಾಡಿ ವೀಡಿಯೋಗೆ ಇಟ್ಟಿದ್ದಲ್ವ, ಮತ್ತೆ ಎದ್ದೋಗಿ ಫೋನ್ ತೊಗೊಂಡು ಬಂದು ಈ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾಯಿತು. ಮತ್ತು ಮಲಗಬೇಕಾದ್ರೆ ನೆಕ್ಸ್ಟ್ ಡೇ ನೀರು ದೋಸೆ ಮಾಡಬೇಕಿತ್ತು, ಅಕ್ಕಿ ನೆನಾಕ್ಬಿಟ್ಟು ಮಲ್ಕೊಂಡೆ.
ಓಕೆ ಗೈಸ್, ಕಮೆಂಟ್ಸ್ನೆಲ್ಲ ಓದೋಣ. ಲಾಸ್ಟ್ 2 ವ್ಲಾಗ್ಸ್ ನಾನು ಕಮೆಂಟ್ಸ್ ಓದಿರಲಿಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಇವಾಗ ನಾನು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ದೆ ಅಲ್ವಾ ಅನಮಲಿ ಸ್ಕ್ಯಾನ್ದು, ಅದ್ರದ್ದು ನಾನು ಕಮೆಂಟ್ಸ್ನ ಓದ್ತಾ ಇದ್ದೀನಿ. 5th month symptoms ಹೇಳಿ ಅಂತ ಒಬ್ಬರು ಕಮೆಂಟ್ ಮಾಡಿದ್ದೀರಾ. ನನಗೆ ಆಲ್ರೆಡಿ 5th month complete ಆಗಿದೆ. 5th ಮಂತಲ್ಲಿ ನಂಗೆ ಸಿಮ್ಟಮ್ಸ್ ಏನು ಇರಲಿಲ್ಲ. ಥರ್ಡ್ ಮಂತಿಗೆ ಲಾಸ್ಟ್ ಸ್ಟಾರ್ಟ್ ಆಗಿದ್ದು ಥರ್ಡ್ ಮಂತಲ್ಲೇ, ಎಂಡ್ ಆಗಿದ್ದು ಥರ್ಡ್ ಮಂತಲ್ಲೇ. ಅದಾದಮೇಲೆ ವಾಮಿಟಿಂಗ್ ಆಗಿರ್ಬೋದು ಅಷ್ಟು ಏನು ಕಾಣಿಸ್ತಿಲ್ಲ. 5th month ಅಂತಂದರೆ ನನಗೆ ತುಂಬ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗ್ತಿರಲಿಲ್ಲ, ತುಂಬ ನಿಧಾನವಾಗಿ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ಕೆಲಸ ಮಾಡ್ತಿದ್ದೆ. ಇವಾಗಲೂ ಅಷ್ಟೇ, ಅದನ್ನೇನು ಸಿಮ್ಟಮ್ಸ್ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ. 5th month symptoms ನನಗೆ ಏನೂ ಇರಲಿಲ್ಲ. ಐಸಿಸ್, ನಿಮ್ಮ ವ್ಲಾಗ್ ಸೂಪರ್. ನಿಮ್ಮ ಮನೆಯಲ್ಲಿ ಯಾವ ಮಿಕ್ಸರ್ ಗ್ರೈಂಡರ್ ಯೂಸ್ ಮಾಡ್ತೀರಾ ಹೇಳಿ. ಇಫ್ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ನನಗೆ ಲಿಂಕ್ ಸೆಂಡ್ ಮಾಡಿ ಪ್ಲೀಸ್. ಓಕೆ, ನೀವು ಇನ್ಸ್ಟಾಗ್ರಾಮಲ್ಲಿ ನನಗೆ DM ಮಾಡಿ. ನಾನು ಲೈಫ್ ಲಾಂಗ್ ಬ್ರ್ಯಾಂಡು ಯೂಸ್ ಮಾಡ್ತಿರೋದು 2022 ಇಂದನೂ ನಾನು ಅದೇ ಮಿಕ್ಸರೇ ಯೂಸ್ ಮಾಡ್ತಿರೋದು. ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದ ತಕ್ಷಣ ರೂಮ್ ಮಾಡಿಕೊಂಡೆ, ಜಾಬ್ ಆಗಿದ ತಕ್ಷಣ ಅವಾಗಲಿಂದನೂ ಅವಾಗ ಪರ್ಚೇಸ್ ಮಾಡಿದ್ದು. ಒಬ್ಳಿಗೆ ಇನ್ನೇನು ಚಿಕ್ಕದಾದರೆ ಸಾಕಲ್ವಾ ಅಂತಂದ್ಬಿಟ್ಟು ಪುಟಾಣಿ ತೊಗೊಂಡಿದ್ದೆ. ಬಟ್ ಇದುವರೆಗೂ ಅದೇನು ರಿಪೇರಿ ಬಂದಿಲ್ಲ, ಚೆನ್ನಾಗಿದೆ. ಸ್ಟಿಲ್ ನೀವು ಫ್ಯಾಮಿಲಿಗೆ ತೊಗೊಳ್ಳೋದಾದರೆ ಬೇರೆ ಬ್ರ್ಯಾಂಡ್ ಟ್ರೈ ಮಾಡಿ, ಚೆನ್ನಾಗಿರೋದೇ. ಇದೊಂದು ಚೆನ್ನಾಗಿದೆ, ಬಟ್ ಇನ್ನೂ ಬೆಟರ್ ವರ್ಷನ್ಗೆ ಹೋಗ್ರಿ ಅಂತ ಹೇಳ್ತೀನಿ ನಾನು.
ಬೇಬಿ ವೆಯ್ಟ್ ಎಷ್ಟಿದೆ ಸಿಸ್? ಬೇಬಿ ವೆಯ್ಟ್ ಇವಾಗ ಫಿಫ್ತ್ ಮಂತಲ್ಲಿ ಎಷ್ಟಿರಬೇಕೋ ಅಷ್ಟಿದೆ. ನಾನು if possible upcoming ವ್ಲಾಗ್ಸಲ್ಲಿ ಹೇಳ್ತೀನಿ. ತುಂಬ ಸ್ವಲ್ಪ ಪ್ರೈವೇಟ್ ಸ್ಪೇಸ್ ಅಂತಲೂ ಇರಲಿ, ಹೇಳ್ತೀನಿ ನಾನು ಬೇಬಿ ವೆಯ್ಟ್ ಕೂಡ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಯಾವಾಗಾದ್ರೂ. ಆ್ಯಂಡ್ ಬೇಬಿ ಮೂಮೆಂಟ್ ಇದೆಯಾ ಡಿಯರ್ ನಿಮಗೆ? ಓಕೆ, ನಾನು baby movements ಯಾವಾಗ ಸ್ಟಾರ್ಟ್ ಆಯ್ತು ನನಗೆ ಅಂತ ಹೇಳ್ತೀನಿ. Baby movements ನನಗೆ ಫೋರ್ತ್ ಮಂತಲ್ಲೇ ಸ್ಟಾರ್ಟ್ ಆಯಿತು. ಫೋರ್ತ್ ಮಂತಲ್ಲಿ ಲೈಟಾಗಿ ಏನೋ ಹೊಟ್ಟೆ ಒಳಗಡೆ ಬಟರ್ಫ್ಲೈ ಓಡಾಡ್ದಂಗಿತ್ತು. ಫಿಫ್ತ್ ಮಂತ್ ಇನ್ನೇನು ಕಂಪ್ಲೀಟ್ ಆಗ್ತಿದೆ ಅನ್ನೋ ಟೈಮಿಂದ ನಂಗೆ ಜಾಸ್ತಿ baby movements ಜಾಸ್ತಿ ಆಗಿದೆ ಫಿಫ್ತ್ ಮಂತಲ್ಲಿ. ಫೋರ್ತ್ ಮಂತಲ್ಲಿ ಎಲ್ಲೋ ಒಂದು ದಿನದಲ್ಲಿ ಒಂದು 5ರಿಂದ 10 ಸತಿ ಅಷ್ಟೇ. ಫಿಫ್ತ್ ಮಂತಿಂದ ಚೆನ್ನಾಗಿದೆ baby movements. ಇವಾಗಲೂ ಇನ್ನೂ ಚೆನ್ನಾಗಿದೆ. ಅದ್ರ ಎವರಿ ವೀಕ್ ಕಂಪ್ಲೀಟ್ ಆಗ್ತಾ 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 baby movements ತುಂಬಾ ಚೆನ್ನಾಗಿದೆ. ಇವಾಗಿದೆಯಾ ಅಂತಂದರೆ ಖಂಡಿತವಾಗ್ಲೂ ಇದೆ. ನನಗೆ ಫೋರ್ತ್ ಮಂತಲ್ಲೇ ಸ್ಟಾರ್ಟ್ ಆಯಿತು. ನೀವು ಯಾವ ಹಾಸ್ಪಿಟಲಿಗೆ ತೋರಿಸ್ತಿದ್ದೀರಾ ಪ್ಲೀಸ್ ಹೇಳಿ. ಖಂಡಿತವಾಗ್ಲೂ ನಾನು ಇದೇ ಮಂತಲ್ಲೇ ಹಾಸ್ಪಿಟಲ್ ನೇಮ್ನ ಹೇಳ್ತೀನಿ. ನಾನು ಕೂಡ ಮೆಸೇಜ್ ಮಾಡಿದ್ದೆ, ಡಿಸೆಂಬರ್ 3 ಅಂದಿದ್ರಿ. ನಾನು ಮೇನ್ ಸ್ಕ್ಯಾನ್ ಮಾಡಿಸಿದ್ದೆ, ಮಾಡಿಸೋದಿದೆ, ಕ್ಯೂರಿಯಾಸಿಟಿ ಇದೆ, ಜೊತೆಗೆ ಭಯ ಕೂಡ ಆಗ್ತಿದೆ. ನೀವು ಶೂಟ್ ಮಾಡಿರೋ ವ್ಲಾಗ್ಸ್ನ ಎಷ್ಟು ದಿನ ಆದಮೇಲೆ ಅಪ್ಲೋಡ್ ಮಾಡ್ತೀರಾ ಸಿಸ್? ಭಯ ಏನಕ್ಕೆ ಪಡ್ತೀರಾ? ನಾನು ಎಷ್ಟೋ ವ್ಲಾಗ್ಸಲ್ಲಿ ಹೇಳಿದ್ದೀನಿ, ನನಗೆ ಸುಮಾರು DMs ಬರ್ತಿರುತ್ತೆ. ಕೆಲವೊಬ್ಬರು ಹೆಣ್ಮಕ್ಳು ಪ್ರೆಗ್ನೆಂಟ್ ಇರೋರು ತುಂಬ ಟೆನ್ಷನ್ ಆಗ್ತಿದೆ, ಭಯ ಆಗ್ತಿದೆ ಅಂತೆಲ್ಲ ಹೇಳ್ತಿರ್ತೀರ. ಭಯ ಪಡ್ಕೋಬೇಡಿ. ನಾವು ಭಯ ಪಡೋದ್ರಿಂದನೋ ಇಲ್ಲ ಟೆನ್ಷನ್ ತೊಗೊಳೋದ್ರಿಂದನೋ ಆಗೋದು ಯಾವುದು ಚೇಂಜ್ ಆಗಲ್ಲ ಅಲ್ವಾ? ಏನಾಗಬೇಕು ಅದೇ ಆಗೋದು. ನಮ್ಮ ಧೈರ್ಯದ ಮುಂದೆ ಯಾವುದೂ ಇಲ್ಲ ಅಂತ ಅನಿಸುತ್ತೆ ಈ ಒಂದು ಜರ್ನಿಲಿ. ಆದಷ್ಟು ಸ್ಟ್ರಾಂಗಾಗೇ ಇರಿ. ಆ್ಯಂಡ್ ಮೋಟಿವೇಶನ್ ಆಗಿರ್ಬೋದು, ಹೆಲ್ಪ್ ಆಗಿರ್ಬೋದು, ಯಾರಿಂದನೂ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ ಈ ಟೈಮಲ್ಲಿ. ನೀವು ಆದಷ್ಟು ಖುಷಿಯಾಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು, ಪಾಸಿಟಿವ್ ಆಗಿರಬೇಕು. ಎಲ್ಲ ಮದರ್ಸ್ ಅಂದರೆ ಯಾರ್ಯಾರು ಇವಾಗ ಪ್ರೆಗ್ನೆಂಟ್ ಇದ್ದೀರೋ ಅವರು ಟೆನ್ಷನ್ ತೊಗೋಬೇಡಿ, ಎಲ್ಲ ನಾರ್ಮಲ್ ಚೆನ್ನಾಗಿ ಬರುತ್ತೆ ರಿಪೋರ್ಟು. ನಾನು ವ್ಲಾಗ್ಸ್ನ ಶೂಟ್ ಮಾಡಿದ್ದಾದಮೇಲೆ ಕೆಲವೊಂದು ಇವತ್ತು ಶೂಟ್ ಮಾಡಿ 2 ಡೇಸ್ ಬಿಟ್ಟು ಹಾಕಿರ್ತೀನಿ, ಡಿಪೆಂಡ್ಸ್ ಅದು. ಈ ನಡುವೆ ಅಂತೂ ಎಲ್ಲ ಶೂಟ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಹಾಕ್ತಿದ್ದೀನಿ. ಫೋನಲ್ಲಿ ಸ್ಟೋರೇಜ್ ಇರಲ್ಲ, ನನಗೆ ಇಟ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ವಿತಿನ್ 1 ವೀಕಲ್ಲೇ ಅಪ್ಲೋಡ್ ಮಾಡಿರ್ತೀನಿ. ನೈಸ್ ಅಕ್ಕ, thank you. ಯಾವ ಹಾಸ್ಪಿಟಲ್ ಸಿಸ್? ಆವಾಗಲೇ ಹೇಳಿದೆ ನಾನು, ಈ ಮಂತಲ್ಲಿ ಹೇಳ್ತೀನಿ. ನಿಮ್ಮ ಅನಾಮಲಿ ಸ್ಕ್ಯಾನ್ ಮಾಡುವಾಗ ಎಷ್ಟು ವೀಕ್ ಆಗಿತ್ತು ಅಕ್ಕ? ಪ್ಲೀಸ್ ಆನ್ಸರ್ ಮಾಡಿ. I think 18 or 19 weeks ಇಲ್ಲ 20 ವೀಕ್ಸ್ ಗೊತ್ತಿಲ್ಲ. ನಾನು ಒಂದು ಸತಿ ರಿಪೋರ್ಟ್ ನೋಡಿಬಿಟ್ಟು ಇಲ್ಲಿ ಹಾಕ್ತೀನಿ ಎಷ್ಟು ವೀಕ್ಸಲ್ಲಿ ನನಗೆ ಮಾಡಿದ್ದು ಅಂತ ಅಂದ್ಬಿಟ್ಟು. ಹಾಸ್ಪಿಟಲ್ ಬಿಲ್ ಎಷ್ಟಾಯಿತು ಸಿಸ್? ಯಾವ ಹಾಸ್ಪಿಟಲ್ ಬಿಲ್? ಮೇ ಬಿ ಸ್ಕ್ಯಾನಿಂಗ್ದು ಕೇಳ್ತಿದ್ದೀರಾ ಅನಿಸುತ್ತೆ. ಫಿಫ್ತ್ ಮಂತ್ ಸ್ಕ್ಯಾನಿಂಗ್ ಹೋದಾಗ ನಾನೆಲ್ಲ ಒಂದೇ ಸತಿ ಹೇಳ್ತೀನಿ, ಹಾಸ್ಪಿಟಲ್ದು ನೇಮ್ ಹೇಳ್ತೀನಲ್ವ, ಅವಾಗ ಪ್ರತಿಯೊಂದೂ ಎವ್ರಿ ಮಂತ್ ಅಲ್ಲಿ NT ಸ್ಕ್ಯಾನ್ಗೆ ಎಷ್ಟು ಚಾರ್ಜ್ ಮಾಡಿದ್ರು ಆ್ಯಂಡ್ ಬ್ಲಡ್ ಟೆಸ್ಟಿಗೆ ಎಷ್ಟು ಚಾರ್ಜ್ ಮಾಡಿದ್ರು, ಫಿಫ್ತ್ ಮಂತ್ ಸ್ಕ್ಯಾನಿಂಗಿಗೆ ಎಷ್ಟು ಚಾರ್ಜ್ ಮಾಡಿದ್ರು ಆ್ಯಂಡ್ ಗ್ರೋತ್ ಸ್ಕ್ಯಾನ್ಗೆಲ್ಲ ಎಷ್ಟು ಚಾರ್ಜ್ ಮಾಡಿದ್ರು. ಸೆಕೆಂಡ್ ಮಂತಲ್ಲೆಲ್ಲ ಗ್ರೋತ್ ಸ್ಕ್ಯಾನ್ ಮಾಡಿಸಿದ್ದೆ ಆ್ಯಂಡ್ ಥರ್ಡ್ ಮಂತಲ್ಲಿ ಬ್ಲಡ್ ಟೆಸ್ಟ್ ಇತ್ತು. ಸೊ ನೀಟಾಗಿ ಅದನ್ನು ಹೇಳ್ತೀನಿ. ಇದೇ ಮಂತಲ್ಲೇ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಬೇಬಿ ವೆಯ್ಟ್ ಹೇಳ್ತೀನಿ ಅಂತ ಹೇಳಿದ್ದೀನಿ.
Sister, don't mind anything, talk loudly please. ಖಂಡಿತವಾಗ್ಲೂ ಜೋರಾಗಿ ಮಾತಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಟೈಮಲ್ಲಿ ನಿಜವಾಗ್ಲೂ ಕಂಟಿನ್ಯೂಸ್ ಆಗಿ ಮಾತಾಡೋದು ಸ್ವಲ್ಪ ಕಷ್ಟನೇ, ಬಟ್ ಸ್ಟಿಲ್ ವಾಯ್ಸ್ ಅಂತೂ ಕೇಳಿಸುತ್ತೆ ನನ್ನ ವ್ಲಾಗ್ಸಲ್ಲಿ. ಯಾರಾದರೂ ಕಮೆಂಟ್ಸ್ ಮಾಡಿ ದಯವಿಟ್ಟು, because ನಾನು ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ಎಷ್ಟು ಸತಿ ಚೆಕ್ ಮಾಡಿರ್ತೀನೋ ವಾಯ್ಸ್ ಕೇಳಿಸ್ತಿದ್ಯಾ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಅಂದ್ಬಿಟ್ಟು. Please don't go Sparsh hospital, nowadays it is very bad. To be honest, ನನಗೆ ಸ್ಪರ್ಶ್ ಹಾಸ್ಪಿಟಲ್ ಬಗ್ಗೆ ಗೊತ್ತಿಲ್ಲ. ನಾವು ಅಲ್ಲೇನು ತೋರಿಸ್ತಿಲ್ಲ, ನಾವು ಬೇರೆ ಕಡೆ. ನಮಗೆ ನಮ್ಮ ಮನೆಗೆ ನಿಯರ್ ಬೇಕಾಗಿತ್ತು ಮೇಯ್ನು ಹಾಸ್ಪಿಟಲ್ಲು. ತುಂಬ ಟ್ರಾವೆಲ್ ಮಾಡೋ ಥರ ಇರಬಾರ್ದು, ಹತ್ತಿರ ಇದ್ದರೆ ನಮಗೂ ಕೂಡ ಒಳ್ಳೆಯದು ಈ ಟೈಮಲ್ಲಿ ಅಂತ ಅಂದ್ಬಿಟ್ಟು ವಿತಿನ್ 3 ಕಿಲೋಮೀಟರ್ ಒಳಗಡೆನೇ ಇದೆ ನಮ್ಮದು ಹಾಸ್ಪಿಟಲ್ ನಮ್ಮ ಮನೆಗಿಂದ. 3, 3.5 ಇಷ್ಟೇ. ನಿಯರ್ ಇರೋದು ನೋಡಿಕೊಂಡು ಮಾಡ್ಕೊಂಡಿದ್ದು. ತುಂಬ ಚೆನ್ನಾಗಿದೆ ಆ ಹಾಸ್ಪಿಟಲ್. ಸ್ವಲ್ಪ ದಿನ ಆಗಲಿ, ನಾನು ಶೇರ್ ಮಾಡ್ತೀನಿ. ಯಾರಾದರೂ ನಿಯರ್ ಇರೋರಿದ್ದರೆ ಹೋಗಿ ಬೇಕಾದ್ರೆ ನೀವು ತೋರಿಸ್ಕೋಬೋದು. ಅಕ್ಕ, ನಿಮಗೆ ವಾಮಿಟಿಂಗ್, ಸುಸ್ತು ಎಲ್ಲ ಯಾವಾಗ ಕಡಿಮೆ ಆಯಿತು? ಯಾವಾಗ ಸ್ಟಾರ್ಟ್ ಆಗಿ ಯಾವಾಗ ಕಡಿಮೆ ಆಯಿತು? ಓಕೆ, ಯಾವಾಗ ಸ್ಟಾರ್ಟ್ ಆಯಿತು ಅಂದರೆ, ಸುಸ್ತು ನನಗೆ ಸೆಕೆಂಡ್ ಮಂತಲ್ಲೇ ಲೈಟಾಗಿ ಸ್ಟಾರ್ಟ್ ಆಗ್ತಿತ್ತು. ಮಾರ್ನಿಂಗ್ ಎದ್ದಿದ ತಕ್ಷಣವೇ ಸುಸ್ತು ಅಂತ ಅನ್ಸೋದು, ಕುಕ್ಕೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ವಾಮಿಟಿಂಗ್ ಸೆನ್ಸೇಷನ್ ನನಗೆ ಸ್ಟಾರ್ಟ್ ಆಗಿದ್ದೆ ಥರ್ಡ್ ಮಂತಲ್ಲಿ, ಎಂಡ್ ಆಗಿದ್ದು ಕೂಡ ಥರ್ಡ್ ಮಂತಲ್ಲೇ. NT scan ಆಗಿ ಫ್ಯೂ ಡೇಸ್ಗೆ ನಂದು ಎಂಡ್ ಆಗೋಯ್ತು ವಾಮಿಟ್ ಸೆನ್ಸೇಷನ್ನು. ಈಗೆಲ್ಲ ಓಕೆ, ಸುಸ್ತು ಏನು ಅಷ್ಟಿಲ್ಲ. ಸುಸ್ತಂದರೆ ಆ ಸುಸ್ತು ಒಂಥರ ತಲೆ ಸುತ್ತಿ ಬೀಳೋ ಥರ, ಆ ಥರ ಸುಸ್ತಾಗ್ತಿತ್ತು ಅವಾಗ. ಇವಾಗ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಏನಾದರೂ ಅಡುಗೆ ಮಾಡುವಾಗಲೇ ಇಲ್ಲ ಕೆಲಸ ಮಾಡುವಾಗ ಕೂರಿ ಎದ್ದೊಳಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಬ್ಯಾಕ್ ಪೇನ್ ನಂಗೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಈ ಟೈಮಲ್ಲಿ ನಮ್ಮದು ಸ್ಟಮಕ್ ಹಿಂಗೆ ಬಂದಿರುತ್ತೆ, ಬ್ಯಾಕ್ ಈ ಥರ ಇರುತ್ತಲ್ವ, ಹಾಗಾಗಿ ಬ್ಯಾಕ್ ಪೇನ್ ಇದು ಕಾಮನ್, ಎಲ್ರಿಗೂ ಇದ್ದೇ ಇರುತ್ತೆ. ಬ್ಯಾಕ್ ಪೇನ್ ಇದೆ ಇವಾಗ ಅಷ್ಟೇ ನಂದು ಸದ್ಯಕ್ಕೆ. ಇವಾಗ ನನಗಿರೋದಂದರೆ ಬ್ಯಾಕ್ ಪೇನು. ಮಲಗಬೇಕಾದ್ರೂ ಅಷ್ಟೇ. ಏನೋ ಇವಾಗ ಆಲ್ರೆಡಿ ಸುಮಾರು ಚೇಂಜಸ್ ಆಗಿದೆ ನನಗೆ, ಅಬ್ಸರ್ವ್ ಮಾಡ್ತಿದ್ದೀನಲ್ವ ಡೇ ಬೈ ಡೇ. ಪಟ್ಟಂತ ಮಲಗಿ ಪಟ್ಟಂತ ಎದ್ದೇಳೋಕ್ಕಾಗಲ್ಲ, ತುಂಬ ಟೈಮ್ ತೊಗೊತೀನಿ ಮಲಗಿ ಎದ್ದೇಳೋದು, ಕುತ್ಕೊಂಡು ಎದ್ದೇಳೋದು ಎಲ್ಲನೂ. ಬಟ್ it's okay, ಚೆನ್ನಾಗಿ ನಡೀತಿದೆ ಜರ್ನಿ. ಅಕ್ಕ, ನಿಮಗೆ ಅದಾಯಿತು. ನಂದು ಅನಾಮಲಿ ಸ್ಕ್ಯಾನ್ ಆಯಿತು, ಎಲ್ಲ ನಾರ್ಮಲ್ ಇದೆ. ಇವಾಗ ನನಗೆ 6 ಮಂತ್. ಇಬ್ರದ್ದು ಒಂದೇ ಜರ್ನಿಲೇ ಇದ್ದೀವಿ ಅಂತ ಅನಿಸುತ್ತೆ ನಾವು ಮತ್ತು ನೀವು ಕೂಡ. ಎಲ್ಲ ನಾರ್ಮಲ್ಲೇ ಬರುತ್ತೆ, ಯಾರು ಟೆನ್ಷನು ತೊಗೋಬೇಡಿ. ಯಾರು ಆವಾಗಲೇ ಭಯ ಆಗ್ತಿದೆ ಅಂದರು ಆರಾಮಾಗಿರಿ. ಇಷ್ಟೇ ಈ ವ್ಲಾಗಲ್ಲಿ ನನಗೆ ಬಂದಿರೋ ಕಮೆಂಟ್ಸು. ಇನ್ನು ಪ್ರೀವಿಯಸ್ ಇನ್ನೊಂದು ವ್ಲಾಗ್ ಹಾಕಿದ್ದೆ ಅಲ್ವಾ, ಅದ್ರದ್ದು ಓದ್ತೀನಿ, because ನಾನು ಆ ವ್ಲಾಗ್ದು ಕಮೆಂಟ್ಸ್ ಓದಿರಲಿಲ್ಲ. ನಿಮ್ಮ ವ್ಲಾಗ್ಸ್ ಆಲ್ವೇಸ್ ಸೂಪರ್ ಅಕ್ಕ, thank you. Use ಮಾಡೋ ಫೇಸ್ ವಾಶ್ ಯಾವ್ದು ಹೇಳಿ? ನಾನು Clean and Clear face wash use ಮಾಡ್ತಿದ್ದೀನಿ ಸುಮಾರು ವರ್ಷಗಳಿಂದ, ನಾನು ಕಾಲೇಜ್ ಡೇಸಿಂದ ಅದೇ ಯೂಸ್ ಮಾಡ್ತಿರೋದು. ನಿಜ ಸಿಸ್ಟರ್, ನಾನು ಸೇಮ್ ಪ್ರೆಗ್ನೆಂಟ್ ಇದ್ದೀನಿ, ನಮ್ಮ ಹಸ್ಬೆಂಡ್ಗೆ ಬಿಟ್ಟು ಇರೋಕ್ಕಾಗಲ್ಲ, ತುಂಬ ಕಷ್ಟ ಅನಿಸುತ್ತೆ. ಹೌದು, ಯಾರ್ಯಾರಿಗೆ ಹೆಂಗೆ ಹೆಂಗೆ ಗೊತ್ತಿಲ್ಲ. ಕೆಲವೊಬ್ರಿಗೆ ಅಮ್ಮನ ಮನೇಲಿದ್ದರೆ ಆರಾಮಾಗಿ ಮಾಡ್ಕೊಡ್ತಾರೆ, ತಿನ್ಕೊಂಡು ಆರಾಮಾಗಿರ್ಬೋದು ಅಂತಲೂ ಅನಿಸುತ್ತೆ. ಆ್ಯಂಡ್ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಲೂ ಅನಿಸುತ್ತೆ.
ಬಟ್ ನನಗಂತೂ ನಿಜವಾಗ್ಲೂ ಒಂದು ಪ್ರೆಗ್ನೆನ್ಸಿ ಕ್ರೇವಿಂಗ್ ಅಂದರೆ ನನಗೆ ನನ್ನ ಹಸ್ಬೆಂಡೇ ಅಂತ ಅನಿಸುತ್ತೆ. ಯಾವಾಗಲೂ ಅವ್ರ ಜೊತೆ ಇರಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನಿಸುತ್ತೆ. 24/7 ಇದ್ದು ಅವರೆಲ್ಲೋ ವೀಕೆಂಡಲ್ಲಿ 1 ಅವರ್ ಆಚೆ ಹೋಗ್ತಿದ್ರು ಬೇಡ, ಏನೋ ಇರಲಿ ಮನೇಲೇ ಅನ್ನೋ ಥರ ಫೀಲು, ಅಲ್ಲೇ ಮಿಸ್ಸಿಂಗ್ ಫೀಲ್ ಸ್ಟಾರ್ಟ್ ಆಗುತ್ತೆ ನನಗೆ ಅದೊಂದು. ಆ್ಯಂಡ್ ಹಾಗಂತ ಅಮ್ಮರ ಜೊತೆನೂ ಟೈಮ್ ಸ್ಪೆಂಡ್ ಮಾಡದೇ ಇರೋಕ್ಕಾಗಲ್ಲ, ಪಾಪ ಅವರೂ ಕರಿತಿರ್ತಾರೆ, ಹೋಗಲಿಲ್ಲ ಅಂದರೆ ಬೇಜಾರಾಗುತ್ತೆ. ಅವ್ರು ಬಂದು ಇಲ್ಲಿ ಇರಲಿಕ್ಕಾಗಲ್ಲ, ಅಲ್ಲಿ ಊರಲ್ಲಿ ಕೆಲಸಗಳಿರುತ್ತೆ. ಅವರು ಈ ಟೈಮಲ್ಲಿ ನನ್ನ ಮಗಳಿಗೆ ನಾನು ಮನೆ ಕರ್ಕೊಂಡು ಬಂದು ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಿಜವಾಗ್ಲೂ ಇದ್ದೇ ಇರುತ್ತೆ. ಅದಕ್ಕೆ ನಾನು ಅವ್ರಿಗೂ ಹರ್ಟ್ ಮಾಡಲ್ಲ. ಒಂದು ಸತಿ ಒಂದು 2 ಟೈಮ್ಸ್ ಏನೋ ಹೋಗಿ ಬಂದಿದ್ದೆ. ಇವಾಗ ಮತ್ತೆ ಫೋನ್ ಮಾಡಿದಾಗೆಲ್ಲ ಯಾವಾಗ ಬರ್ತೀಯ, ಈ ವಾರ ಬರ್ತೀಯ, ಈ ವಾರ ಬರ್ತೀಯ ಅಂತ ಕೇಳ್ತಿದ್ದಾರೆ. ನಾನು ಆದಷ್ಟು ಬೇಗ ಪ್ಲ್ಯಾನ್ ಮಾಡಿಕೊಂಡು ಡಿಸೆಂಬರ್ ಮಂತಲ್ಲೇ 1 ವೀಕ್ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೋದಾಗ ವ್ಲಾಗ್ಸ್ನ ಮಾಡಿ ಹಾಕ್ತೀನಿ, ಏನಾದರೂ ಇದ್ದರೆ ಅಪ್ಡೇಟ್ಸ್ ಮಾಡ್ತೀನಿ. ಟಾಪ್ ಲಿಂಕ್ ಕೊಡಿನಾ, ಮೇ ಬಿ ಟಾಪ್ ಲಿಂಕ್ ಕೊಡಿ ಅಂತ ಅನಿಸುತ್ತೆ. ಪ್ಲೀಸ್ ಇನ್ಸ್ಟಾಗ್ರಾಮಲ್ಲಿ ನನಗೆ DM ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಲಿಂಕ್ ಬಯೋದಲ್ಲಿದೆ, ಚೆಕ್ ಮಾಡಿ, ಓಕೆನಾ? ನಿಮ್ಮ ವ್ಲಾಗ್ಸ್ ಚೆನ್ನಾಗಿ ಮಾಡ್ತೀರಾ ಸಿಸ್, ಯಾರು ಏನಾದರೂ ತಲೆ ಕೆಡಿಸ್ಕೊಬೇಡಿ, all the best, thank you so much. ನನಗೆ ಯೂಶ್ವಲಿ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇಲ್ಲ, ಎಲ್ಲ ಹೆಣ್ಮಕ್ಳೇ, ನನ್ನ 80% ಹೆಣ್ಮಕ್ಳೇ ನೋಡ್ತಿರ್ತೀರ. ನಂಗೆ ಅದು ತುಂಬ ಖುಷಿಯಾಗುತ್ತೆ. ಪ್ರತಿಯೊಬ್ಬರೂ ಸಿಸ್ ಅಂತ ಮೆನ್ಷನ್ ಮಾಡೋದಾಗಿರ್ಬೋದು, ಅಕ್ಕ ಅಂತ ಮೆನ್ಷನ್ ಮಾಡೋದಾಗಿರ್ಬೋದು, ಆ ಥರದ್ದೆಲ್ಲ ತುಂಬ ಖುಷಿಯಾಗುತ್ತೆ. ನನ್ನೇನೋ ನಿಮ್ಮ ಫ್ಯಾಮಿಲಿಲಿ ಒಬ್ಳು ಅನ್ನೋ ಥರ ನೋಡ್ತಿದ್ದೀರಲ್ವ, ಅದಕ್ಕೇ ಕೆಲವೊಂದು ನಾನು <laughs> ಶೇರ್ ಮಾಡ್ಕೊಂಡಿರಲ್ಲ, ಬಟ್ ನಿಜವಾಗ್ಲೂ ಈ ಥರದ್ದೆಲ್ಲ ನನಗೆ ತುಂಬ ಖುಷಿ ಆಗುತ್ತೆ. ನಾನು ಸಣ್ಣ ಸಣ್ಣದ್ರಲ್ಲೂ ಈ ಥರದ್ರಲ್ಲೆಲ್ಲ ಖುಷಿ ಪಡೋದು ಜಾಸ್ತಿ, ನಿಮಗೆ ಗೊತ್ತಲ್ವ. ಅಕ್ಕ ಎಷ್ಟು ತಿಂಗಳು ನಿಮ್ಗೆ ಇವಾಗ? 5th month complete ಆಗಿದೆ. ಓಕೆ, ನಾನು ಅದಾದಮೇಲೆ ಅಲ್ವಾ ವ್ಲಾಗ್ ಹಾಕಿರೋದು, ಅದಕ್ಕೆ ಈ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ದೀರಾ. ನಾನು ತುಂಬ ಇಷ್ಟಪಟ್ಟು ನೋಡ್ತಾ ಇರ್ತೀನಿ ಯಾವಾಗಲೂ, ಬಟ್ ಒನ್ ಟೈಮ್ ಬಂದಿಲ್ಲ ಅಂದಾಗ ಯಾಕೆ ಇವತ್ತು ವ್ಲಾಗ್ ಬಂದಿಲ್ಲ ಅನ್ನೋ ಟೆನ್ಷನಲ್ಲಿ ಇರ್ತೀನಿ. ಪ್ರೆಗ್ನೆನ್ಸಿ ಜರ್ನಿ ಬೇಕು ಅಕ್ಕ, ಡೈಲಿ ನೋಡಬೇಕು ಅನಿಸುತ್ತೆ ನಿಮ್ಮ ವೀಡಿಯೋ, I like you ಅಕ್ಕ. ಹೌದು, ನಾನು ಪ್ರೆಗ್ನೆನ್ಸಿ ಜರ್ನಿ ಕಂಟಿನ್ಯೂ ಮಾಡಲೋ ಏನು ಹೇಳಿ ಅಂತ ಕೇಳಿದ್ದೆ ಆ ವ್ಲಾಗಲ್ಲಿ, ಅದಕ್ಕೆ ಈ ರೀತಿ ಕಮೆಂಟ್ ಮಾಡಿದ್ದೀರಾ ಅಂತ ಅನಿಸುತ್ತೆ. ಪ್ರೆಗ್ನೆನ್ಸಿ ಜರ್ನಿ ಇವಾಗೂ ಇವತ್ತು ಡಿಸೆಂಬರ್ 4 ಅನ್ಸುತ್ತೆ ಡೇಟು, ಹಾಕ್ತಾಯಿದ್ದೀನಿ. ಎವ್ರಿ ಡೇ ಆದಷ್ಟು ಶೂಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಟೆನ್ಷನ್ ಎಲ್ಲ ಯಾಕೆ ತೊಗೋತೀರಾ, ಆರಾಮಾಗಿ ನನ್ನ ಹಳೆ ವೀಡಿಯೋಸ್ ನೋಡಿ, ಹಂಗೆ ಏನಾದರೂ ನೋಡಬೇಕು ಅಂತ ಅನ್ಸಿದ್ರೆ, ಇಲ್ಲಾಂದರೆ ನೆಕ್ಸ್ಟ್ ಹೊಸ ವ್ಲಾಗ್ ಅಪ್ಲೋಡ್ ಮಾಡೋವರೆಗೂ ವೆಯ್ಟ್ ಮಾಡಿ. ಯೂಶ್ವಲಿ ನಾನು ಆ್ಯಕ್ಟಿವ್ ಆಗಿರ್ತೀನಿ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾಯಿದ್ದೀನಿ. ನಾನು ತುಂಬ ಎಲ್ಲ ಅವಾಗ 2 ಮಂತ್ ಅಂದರೆ 2 ಮಂತ್ಸ್ ಗ್ಯಾಪ್ ತೊಗೊಂಡೆ ಅಲ್ವಾ, ಆ ಥರ ಎಲ್ಲ ಗ್ಯಾಪ್ ತೊಗೊಳ್ಳಲ್ಲ ಇನ್ಮೇಲಿಂದ. ಆದಷ್ಟು ನಾನು ವ್ಲಾಗ್ಸ್ನ ಮಾಡಿ ಹಾಕ್ತಾಯಿರ್ತೀನಿ. ಕೋಲ್ಡ್ ಭಾಳ ಐತೆ ಅಕ್ಕ, ಸ್ವಲ್ಪ ಹುಷಾರಿರಿ. ಮತ್ತು ಶಾಲ್ ಅಮೌಂಟ್ ಎಷ್ಟಾಯಿತು ಸ್ವಲ್ಪ ಹೇಳಿ, ಯಾಕಂದರೆ ಶಾಲ್ ಕ್ವಾಲಿಟಿ ಚೆನ್ನಾಗಿದೆ. ಸೊ ಮತ್ತು ದಿನಾಲೂ ನಿಮ್ಮ ವ್ಲಾಗ್ಸ್ಗೆ ಕಾಯ್ತಾ ಇರ್ತೀನಿ ಅಕ್ಕ, ನಿಮ್ಮ ಟೈಮ್ ಸಿಕ್ಕರೆ ಡೈಲಿ ವ್ಲಾಗ್ಸ್ ಮಾಡಿ. ನಿಜ ಕೋಲ್ಡ್ ತುಂಬಾ ಇದೆ ಈಗ, ಇವತ್ತು ಪರವಾಗಿಲ್ಲ, ಡಿಸೆಂಬರ್ 4 ಇವತ್ತು ತುಂಬಾ ಬಿಸಿಲು ಅಂತ ಅನ್ನಿಸ್ತಿದೆ. ನನ್ನ ಹಸ್ಬೆಂಡು ಅದೇ ಹೇಳ್ತಿರ್ತಾರೆ, ಮಾರ್ನಿಂಗ್ ಬೇಗ ಯಾಕೆ ಎದ್ದೊಳ್ತೀಯ, ಮತ್ತು ಕೋಲ್ಡ್ ಏನಾದರೂ ಆದರೆ ಕಷ್ಟ ಅಂತ. ನಂಗೆ ನಿದ್ದೆ ಬರೋಲ್ಲ, ಏನು ಮಾಡಲಿ, ಏನಾದರೂ ಟಿಪ್ಸ್ ಇದ್ದರೆ ಹೇಳಿ ನಿದ್ದೆ ಮಾಡೋದಕ್ಕೆ. ನಿದ್ದೆ ಏನೋ ಅಷ್ಟು ಬರಲ್ಲ, ಮುಂಚೆ ಮಾಡ್ತಿದ್ದೆ ಅಲ್ವಾ, ಅಷ್ಟೆಲ್ಲ ಬರಲ್ಲ. ಬಟ್ ಸ್ಟಿಲ್ ಹಂಗಂತ ಬರೋದೇ ಇಲ್ಲ ಅಂತಲ್ಲ, ಬರುತ್ತೆ. ಅಂದರೆ ಡೀಪ್ ಸ್ಲೀಪ್ ಅಂತ ಹೋಗೋದೇ ಕಡಿಮೆ, ಯಾವಾಗಲೂ ಎಚ್ಚರದಲ್ಲೇ ಇರ್ತೀನಿ.
ಹುಷಾರಾಗಿರ್ತೀನಿ. ಆ್ಯಂಡ್ ಶಾಲ್ ಲಿಂಕ್ ನೀವು ಇನ್ಸ್ಟಾಗ್ರಾಮಲ್ಲಿ ಕೇಳಿ, ನಾನು ಕಳಿಸ್ಕೊಡ್ತೀನಿ. ಆದಷ್ಟು ನಾನು ಕೂಡ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you. ನನ್ನ ವ್ಲಾಗ್ಸ್ಗೆ ಯಾರೆಲ್ಲ ವೆಯ್ಟ್ ಮಾಡ್ತಿರ್ತೀರೋ. ನಿಮ್ಮ ಸಿಸ್ ಏನು ಓದ್ತಿದ್ದಾರೆ ಪ್ಲೀಸ್ ಟೆಲ್ ಮೀ. ಅವಳದು ಇಂಜಿನಿಯರಿಂಗ್ ಕಂಪ್ಲೀಟ್ ಆಗಿದೆ, ಇವಾಗ ಜಾಬ್ ಮಾಡ್ತಿದ್ದಾಳೆ. ನಾನು ಇದು ನಿಮ್ಗೆ ಅಪ್ಡೇಟ್ ಮಾಡಲಿಲ್ಲ ಅಂತ ಅನಿಸುತ್ತೆ. ಅವಳು ಆಲ್ರೆಡಿ ಜಾಬ್ ಜಾಯ್ನ್ ಆಗಿದ್ದಾಳೆ. ಅವಳದು ಇನ್ನೊಂದು ಹೊಸ ಜರ್ನಿ ಸ್ಟಾರ್ಟ್ ಆಗಿದೆ. ಅವಳಿಗೆ ಎಲ್ಲರೂ ಆಲ್ the best ಹೇಳಿ ಕಮೆಂಟ್ಸಲ್ಲಿ ದಯವಿಟ್ಟು. ಅಷ್ಟೇ ಗೈಸ್, ನನ್ನ ತಂಗಿ ಬಗ್ಗೆ ಗೊತ್ತು, ನಮ್ಮ ಫ್ಯಾಮಿಲಿ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತು ಅಂತ ಅನ್ಕೋತೀನಿ, ನಮ್ಮ ಪೇರೆಂಟ್ಸ್ ಬಗ್ಗೆ. Because ಇವಾಗ ಹೊಸ್ದಾಗೆ ವ್ಲಾಗ್ಸ್ ನೋಡೋರು ತುಂಬ ಜನ ಶುರು ಮಾಡಿದ್ದೀರಾ, ನನ್ನ ವ್ಲಾಗ್ಸ್ನ ನೋಡ್ತಿರೋರು. ಅಮ್ಮನ ಮನೆಗೆ ಹೋಗ್ತಿದ್ದೀನಲ್ವ ಈ ಮಂತಲ್ಲಿ, ಅಲ್ಲಿಗೆ ಹೋದಾಗೂ ಕೂಡ ಅಲ್ಲಿನ ವ್ಲಾಗ್ಸ್ನು ಮಾಡ್ತೀನಿ, ಅಮ್ಮನ ಜೊತೆನೂ ಕೂಡ ವ್ಲಾಗ್ಸ್ನ ಮಾಡ್ತೀನಿ. ಈ ಟೈಮಲ್ಲಿ ಅವ್ರ ಲವ್ ಅವ್ರ ಕೇರ್ ಕೂಡ ಬೇಕಾಗುತ್ತೆ ತಾಯಿದು ನಮ್ಮ ಹೆಣ್ಮಕ್ಳಿಗೆ. ಸೊ ಹಂಗಾಗಿ ನಾನೊಂದು ಸ್ವಲ್ಪ ದಿನ, ಸ್ವಲ್ಪ ದಿನ ಅಂದರೆ ಒಂದೇ ವೀಕೇನೆ, ಸಂಡೇ ಬಿಡಿಸ್ಕೊಂಡ್ರೆ ನೆಕ್ಸ್ಟ್ ಸಂಡೇ ರಂಜಿತ್ ಬಂದು ಕರ್ಕೊಂಡು ಹೋಗೋ ಥರ ಅಷ್ಟೇ ಪ್ಲ್ಯಾನ್ ಮಾಡ್ಕೊಳ್ಳೋದು. ಇನ್ನು ಇವಾಗ ಹೋಗಿ ಬಂದರೆ ನೆಕ್ಸ್ಟ್ ನಾನು ಇನ್ನು ಯಾವಾಗ ಹೋಗೋಕ್ಕಾಗುತ್ತೋ ಗೊತ್ತಿಲ್ಲ. ರಂಜಿತ್ ಈಗಲೇ ಬೇಡ ಅಂತಿದ್ದಾರೆ, ಬಟ್ ಸ್ಟಿಲ್ ನಾನು ಇಲ್ಲ ಹೋಗ್ತೀನಿ. ಅವ್ರಿಗೂ ಡಿಸಪಾಯಿಂಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಅಂದರೆ ನಮ್ಮಮ್ಮಗೆ ಕರೀತಿದ್ದಾರೆ ಅಷ್ಟೊಂದು ಅಂತಂದರೆ ಹೋಗಬೇಕು ನಾವು ಕೂಡ. ಸೊ ಹೋಗ್ತೀನಿ ಆದಷ್ಟು ಬೇಗ ಈ ಮಂತಲ್ಲೇ, ಮೇ ಬಿ ಈ ವೀಕೆಂಡ್ ಇಲ್ಲ ನೆಕ್ಸ್ಟ್ ವೀಕೆಂಡಲ್ಲಿ ಹೋಗ್ತೀನಿ. ಅಷ್ಟೇ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮೇ ಬಿ ಕೊರಿಯರರ್ ಕಾಲ್ ಮಾಡಿರ್ತಾರೆ ಅಂತ ಅನಿಸುತ್ತೆ. ವೀಡಿಯೋ ಆನ್ ಮಾಡಿ ಮ್ಯೂಟ್ ಮಾಡಿರ್ತೀನಿ, ಕಾಲ್ ಬಂದರೆ ನಂಗೆ ಸೌಂಡ್ ಗೊತ್ತಾಗಲ್ಲ. ನಂದೊಂದು ಕೊರಿಯರ್ ಬರೋದಿದೆ ಇವತ್ತು, ಅದೇನು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾಳೆ ಸಿಗ್ತೀನಿ, ನಾಳೆ ಇಲ್ಲ ನಾಡಿದ್ದು ವ್ಲಾಗಲ್ಲಿ. Bye, take care, have a nice day.